ಸರ್ ನಾವು ಇಬ್ಬರೇ ಸಿಂಪಲ್ ಆಗಿ ದೇವಸ್ಥಾನಕ್ಕೆ ಹೋದ್ವಿ, ಇಬ್ಬರೇ ಮದುವೆ ಆಗಿ ಬಂದ್ಬಿಟ್ವಿ.
ಇವ್ರು ಯಾರು ಕರೀದಿಲ್ಲ.
ಯಾರನ್ನೂ ಇಲ್ಲ. ಆಮೇಲೆಲ್ಲ ದೊಡ್ಡ ಇದ್ದಾನೆ ಆಯ್ತು, ದೊಡ್ಡ ಕತೆ ಅದು. ನಂದಿಲ್ಲಿ ಹೆಚ್ಚು ಕಡಿಮೆ ಒಂದು 13 ವರ್ಷ ಕಾರ್ಪೊರೇಟ್ ಲೈಫ್ ಆಗಿರೋದು, ಒಂದು 3-3.5 ಲಕ್ಷ ಸ್ಯಾಲ್ರಿ ಇರೋದು. ನಮ್ಮ missus MSc mathematics rank holder, 1.5 lakh ಸಂಬಳ ಇರ್ತಿತ್ತು ಅವ್ರಿಗೂ. ಅಟ್ಲೀಸ್ಟ್ ಒಂದು 5 ಲಕ್ಷ ಸಂಬಳ ಇದ್ರೆ ಗಂಡ ಹೆಂಡತಿ ಹೆಂಗ್ ಜೀವನ ಮಾಡ್ಬೋದಿತ್ತು. ಆದ್ರೆ ಅದು ಲೈಫ್ ಸರ್. ಮತ್ತೆ ನಾವು ವಿಷ ತಿನ್ಬೇಕಿತ್ತಲ್ಲ. ಇದೊಂಥರ ಹಾಟ್ ಕೇಕ್ ಸರ್ ನಮ್ಮ ಫ್ಯಾಕ್ಟ್ರಿಲಿ. ಕ್ವಿಂಟಲ್ ಆದ್ರೆ 5200, ಟನ್ 48,000 ರೂಪಾಯಿ ಕೊಡ್ತೀವಿ ಸರ್. ಗಾಣ ನಡೆಯೋದೇ ಹಿಂಡಿಯಿಂದ ಸರ್. ನೋಡಿ ಸರ್, ಜೋಗ್ ಜಲಪಾತದ ತರ ಬರ್ತಾ ಇದೆ ಶುದ್ಧವಾದ ಎಣ್ಣೆ. ಆ ಎಣ್ಣೆ ಬಿಡ್ಸಕ್ಕೆ ಒಂದು ಅದ ಸರ್, ಅದಕ್ಕೆ ರಿಕ್ವೈರ್ಮೆಂಟ್ ಇದ್ದಾಗ ನೀರ್ ಹಾಕ್ತಾ ಹೋಗ್ಬೇಕು. ಇದಕ್ಕೇನು ಗ್ರೀಸ್ ಏನು ಹಾಕಿಲ್ಲ ಸರ್, ಇದು ನ್ಯಾಚುರಲ್ ರೊಟೇಷನ್ ನೋಡ್ರಿ. ಈಗ ಸುತ್ತೋದ್ರಿಂದ ಕ್ರಶಿಂಗ್ ಆಗುತ್ತೆ, ಆದ್ರೆ ಯಾವುದೇ ತರದ ಹೀಟ್ ಜನರೇಟ್ ಆಗಲ್ಲ.
ನೋಡಿ, 3.5 ಗಂಟೆ ನಮ್ಮ ಎತ್ತುಗಳು ಕೆಲಸ ಮಾಡಿದಾವೆ, ನಮ್ಮ ಸ್ಟಾಫ್ ಎಲ್ಲ ಕೆಲಸ ಮಾಡಿದ್ದಾರೆ Saraswati Organics ಅಲ್ಲಿ. ನೋಡೋಣ ಈಗ ಎಣ್ಣೆ ಯಾವ ತರ ಆಗಿದೆ ಅಂತ.
ಬರ್ತದೆ 39.7 ಕಾನ್ಸ್ಟೆಂಟ್.
ನಮ್ಮ ಜೀವನ ಮುಗಿಯೋ ಟೈಮಲ್ಲಿ ನಾವು ಹೋಗಿ ಆಸ್ಪತ್ರೆಗೆ ದುಡ್ಡು ಇಡೋದಕ್ಕಿಂತ ಬದಲಾಗಿ ಸಾವಿರಾರು ಗಟ್ಟಲೆ ಒಳ್ಳೆ ಫುಡ್ಗೆ ಹಾಕ್ಬಿಟ್ಟು ಚೆನ್ನಾಗಿ ಆರೋಗ್ಯವಾಗಿರೋಣ.
ಮನಸೊಂದಿದ್ದರೆ ಮಾರ್ಗವೂ ಉಂಟು, ಕೆಚ್ಚದೆ ಇರಬೇಕೆಂದು.
ಮಿಷಿನ್ ಗಾಣದಲ್ಲಿ 1-1.25 ಗಂಟೆಯಲ್ಲಿ ಎಣ್ಣೆ ರೆಡಿ ಆಗುತ್ತೆ.
ಅಂದ್ರೆ ಹಾಫ್ ಟೈಮ್ ಎತ್ತುಗಳಿಗೂ ಮಷಿನ್ ಕಂಪೇರ್ ಮಾಡಿ ಅರ್ಧ ಟೈಮಲ್ಲಿ ಆಗುತ್ತೆ.
ಹೌದು ಸರ್, Exactly sir. ನೋಡಿ, ಒಳ್ಳೆ ಶೇಂಗಾ ಎಣ್ಣೆ ರೆಡಿ ಆಗಿದೆ
ಹಾಂ, ಆದರೆ ಇದಕ್ಕಿಂತ ಅದು ಇನ್ನೂ ಬೆಟರು.
ಸರ್. ಅದು ಯಾವತ್ತಿರೋ ಸೂಪರ್ ಸರ್, ಸುಪೀರಿಯರ್ ಕ್ವಾಲಿಟಿ ಅದು.
ನಂಬರ್ 1.
A1, ಇದು A2.
ಹಾಂ, A2.
ಹೌದು ಖಂಡಿತ ಸರ್.
ಬಟ್ ರೇಟ್ ಡಿಫ್ರೆನ್ಸ್ ಇರುತ್ತೆ ಅದಕ್ಕೂ. ಓ ಹೌದಾ?
ಹೌದು, 440 ರೂಪಾಯಿ ಲೀಟ್ರ್ ಆದರೆ ಇದು 340 ರೂಪಾಯಿ ಲೀಟ್ರ್. ಯಾಕಂದ್ರೆ ಅದಕ್ಕೆ 3 kg ಬೀಜ ಬೇಕು ಸರ್ ಶೇಂಗಾ.
ಹಾಂ
ನಾನು 12 kg ಹಾಕಿದ್ರೆ ನಂಗೆ 5 ಲೀಟರ್ ಎಣ್ಣೆ ಸಿಗುತ್ತೆ. ಬಟ್ ಅಷ್ಟು ಎಣ್ಣೆ ಬಳಸಕ್ ಬರಲ್ಲ, ಅದನ್ನ ಬಿಸಿಲಿಗೆ ಇಡ್ತೀನಿ ನಾನು 4 ದಿನ, ಅವಾಗ ಆವಿ ಆಗುತ್ತೆ.
ಹಾಂ,
ಕೊನೆಯಲ್ಲಿ ನನಗೆ ಗಸಿ ಎಲ್ಲ ಕಳೆದ್ರೆ ಸಿಗೋದು 4 ಲೀಟರ್ ಎಣ್ಣೆ.
ಓಕೆ.
ಸೊ 1 ಲೀಟರ್ ಎಣ್ಣೆ ಮಾಡ್ಲಿಕ್ಕೆ 3 kg ಬೀಜ ಅಲ್ಲಿ ಬೇಕು. ಇಲ್ಲ ಹಂಗಲ್ಲ ಸರ್, 1 ಲೀಟರ್ ಎಣ್ಣೆ ಮಾಡಕ್ಕೆ 2.5 kg ಬೀಜ ಸಾಕು.
ಓ,
ಮತ್ತೆ 1-1.25 ಗಂಟೆ ಪ್ರೋಸೆಸ್ಸು, ನನಗೇನು ಕರೆಂಟ್ ಬಿಲ್ ಅಷ್ಟೇ. ಸೊ ಹಂಗಾಗಿ ಇಲ್ಲಿ ಆ ಕ್ಯಾಲ್ಕುಲೇಷನ್ ಮಾಡಿದ್ರೆ ನನಗೆ ಎಷ್ಟು ವರ್ಕೌಟ್ ಆಗುತ್ತೆ ಅಷ್ಟು ಫಿಕ್ಸ್ ಮಾಡಿ 340 ರೂಪಾಯಿ ಲೀಟ್ರಿಗೆ ಇಟ್ಟಿದ್ದೀವಿ.
ಅದಕ್ಕೆ 440.
440
ಬಟ್ ಜನಕ್ಕೆ ಅದೇ ಇದೆ ಅಂತ ಹೆಂಗೆ ಗೊತ್ತಾಗುತ್ತೆ? ಡಿಫ್ರೆನ್ಸ್ ಹೆಂಗೆ ಗೊತ್ತಾಗುತ್ತೆ ನಮಗೆ?
ಸರ್. ಇಲ್ಲಿ
ಈಗ ನಾನು ಬುಕ್ ಮಾಡ್ತೀನಿ ನಿಮಗೆಲ್ಲ, ಫೋನ್ ಮಾಡೋಣ, ಆನ್ಲೈನ್ ಬುಕ್ ಮಾಡಿಬಿಡ್ತೀನಿ.
ಹೌದು ಸರ್,
ನೀವು ಎತ್ತಿನ ಗಾಣದೊಂದು ಕಳಿಸ್ತೀರಾ, ಅದು ಈ ಗಾಣದೊಂದು ಹಾಕ್ಬಿಟ್ಟು ನೀವು ಮೋಸ ಮಾಡಿಬಿಟ್ರೆ?
ಹೌದು ಸರ್. ಇಲ್ಲ ಸರ್, ನಾವು ಆತ್ಮಸಾಕ್ಷಿ ಕೆಲಸ ಮಾಡ್ತೀವಿ. ನಮ್ಮ ಇಡೀ ಸ್ಟಾಫ್ಗೂ ಅದನ್ನೇ ಹೇಳ್ಕೊಟ್ರೆ ನಾವು. ನಮ್ದು ಸಂಸ್ಕಾರಯುತ ಸಂಸ್ಥೆ ಸರ್. ನಾವು ಜನಕ್ಕೆ ಮೋಸ ಮಾಡಕ್ಕೆ ಇಷ್ಟಪಡಲ್ಲ. ಅವ್ನು ನೋಡ್ತಿರ್ತಾನೆ ಸರ್, CC camera ಅಲ್ಲಿದೆ ಸರ್, ಅವನಿಗೆ ಮೋಸ ಮಾಡಂಗಿಲ್ಲಲ್ಲ ಸರ್ ನಾವು.
ಮೇಲೆ ಒಬ್ಬರು ಇದ್ದಾನೆ CC camera. ಓಕೆ,
ಹಂಗಾಗಿ ಸರ್, ಮತ್ತೆ ನಮ್ಮ ಬಾಗಿಲು ಬೆಳಿಗ್ಗೆ 9ರಿಂದ ಸಂಜೆ 5ವರೆಗೂ ತೆಗ್ದಿರುತ್ತೆ. ಆರಾಮಾಗಿ ಅವ್ರು ಬಂದು ನೋಡಿ ಅವ್ರ ವಿಶ್ವಾಸ ಆದ್ರೆ ತಗೊಂಡೋಗ್ಬೋದು ಸರ್. ನಮ್ಮ ಸಂಸ್ಥೆ ಇದುವರೆಗೂ ಉಳ್ಕೊಂಡಿದೆ ಸರ್. ಚಿಕ್ಕದಾಗಿ ಹೇಳಿದ್ನಲ್ಲ, ಚಿಕ್ಕದಾಗಿ ಶುರುವಾಗಿದೆ, ಇಲ್ಲಿವರೆಗೂ ಉಳ್ಕೊಂಡಿದೆ ಅಂದ್ರೆ ಕಾರಣ ನಮ್ಮ ನಿಜವಾದ ನಡವಳಿಕೆ ಸರ್. ಅದೇ ನಾನು ಮೊನ್ನೆ ಯಾರಿಗೊಬ್ರು ಇಂಟರ್ವ್ಯೂ ಅಲ್ಲಿ ಹೇಳ್ತಾ ಇದ್ದೆ, ನಂದಿಲ್ಲಿ ಹೆಚ್ಚು ಕಡಿಮೆ ಒಂದು 13 ವರ್ಷ ಕಾರ್ಪೊರೇಟ್ ಲೈಫ್ ಆಗಿರೋದು, ಒಂದು 3-3.5 ಲಕ್ಷ ಸ್ಯಾಲ್ರಿ ಇರೋದು.
ತಿಂಗಳಿಗೆ?
ಹೌದು ಸರ್.
ಯಪ್ಪ,
ನಮ್ಮ missus MSc mathematics rank holder
ಏನು ಎಲ್ಲಿದ್ದಾರೆ ಅವ್ರು ಮೇಡಮು?
ಸರ್. ಇಲ್ಲೇ ಕೆಲಸ ಮಾಡ್ತಾ ಇದ್ರೆ ನೋಡಿದ್ರೆ ಅನ್ಸುತ್ತೆ ನೀವು ಒನ್ ಆಫ್ the staff ಅನ್ಕೊಂಡ್ಬಿಟ್ಟಿರ್ತಾರೆ. ಅವರು ಅಷ್ಟೇ ಅಂಬಲ್ಲ ಕೆಲಸ ಮಾಡ್ತಾರೆ. ಅವ್ರಿಗೂ ಸರಿಯಾದ ಒಂದು ಕೆಲಸ ಕೊಡ್ಸಿ ಇವತ್ತು ಅವ್ರದ್ದೊಂದು 1.5 ಲಕ್ಷ ಸಂಬಳ ಇರ್ತಿತ್ತು ಅವ್ರಿಗೂ
ಅವ್ರು UGC GGC ಆಗಿರೋ ಅವ್ರಿಗೂ 3-4 ಲಕ್ಷ ಬಂದಿರೋದು.
ಅನ್ಕೊಳ್ಳಿ. ಒಂದು 6 ಲಕ್ಷ ಬೇಡ, ಅಟ್ಲೀಸ್ಟ್ ಒಂದು 5 ಲಕ್ಷ ಸಂಬಳ ಇದ್ರೆ ಗಂಡ ಹೆಂಡತಿ ಹೆಂಗ್ ಜೀವನ ಮಾಡ್ಬೋದಿತ್ತು.
ದುಡ್ಡಿನ ಬೇಕಾದ್ರೆ ಕೆಳಗಡೆ ಬೆಡ್ ಥರ ಹಾಕೊಂಡು ಮಲ್ಕೋಬೋದು.
ಆದ್ರೆ ಅದು ಲೈಫಾ ಸರ್. ಮತ್ತೆ ನಾವು ವಿಷ ತಿನ್ಬೇಕಿತ್ತಲ್ಲ, ಫಸ್ಟ್ ಆ ವಿಷ ನಾವು ತಿನ್ನೋದು ಬೇಡ, ನಮಗೇನ್ ಬೇಕಷ್ಟು ಒಳ್ಳೇದು ತಯಾರಿಸೋಣ ಅಂತ ಸಿರಿಧಾನ್ಯಗಳು ಮಿಲ್ ಶುರು ಮಾಡಿದ್ವಿ. ಅಲ್ಲಿಂದ ಹೊರಟಿದ ಜರ್ನಿ ಗಾಣಗಳು ಶುರು ಮಾಡಿದ್ವಿ. ಹೀಗೆ ನಡ್ಸ್ಕೊಂಡ್ ಬರ್ತಾ ಇದೆ ಸರ್. ಒಂದು ಖುಷಿ ಅಂದ್ರೆ ಈ ಡೈರೆಕ್ಷನ್ ಹೊರಟಾಗ ಫಸ್ಟ್ ನಾನು ನನ್ನ ಮನೆಗೆ ಒಳ್ಳೇದು ಕೊಡ್ತಾ ಬರ್ತಾ ಇದೀನಿ ಸರ್. ಬೆಳಿಗ್ಗೆ ಎದ್ದ ತಕ್ಷಣ ಒಳ್ಳೆ ನೀರು ಕುಡಿತಾ ಇದೀವಿ ನಮ್ಮೂರಲ್ಲಿ, ಪೊಲ್ಯೂಟೆಡ್ ನೀರಿಲ್ಲ ನಮ್ಮೂರಲ್ಲಿ. ಎರಡನೇದು ಹಲ್ಲು ಉಜ್ಜುತ್ತೀವಿ ಸರ್. ಹಲ್ಲು ಉಜ್ಜಕ್ಕೂ ನಮ್ದು ಹಲ್ಲಿನ ಪುಡಿ, ನಮ್ಮ ತೆಂಗಿನ ಗೋಟೆಲ್ ಮಾಡ್ರೆ ಹಲ್ಲಿನ ಪುಡಿ. ಮೂರಿಂದ ಹಾಲು ಕುಡಿತೀವಿ, ನಮ್ಮ ನಾಟಿ ಹಸು ಹಾಲು.
ಒಳ್ಳೆ ಊಟ ಮಾಡ್ತೀವಿ, ನಮ್ಮ ಸಿರಿಧಾನ್ಯಗಳ ಊಟ, ಒಳ್ಳೆ ಎಣ್ಣೆ, ನಮ್ಮ ಗಾಣದ ಎಣ್ಣೆ, ಬೆಲ್ಲ ನಮ್ಮ ರೈತರ ಚಾಮರಾಜನಗರ ಸುತ್ತಮುತ್ತ ಮಾಡಿಸ್ತೀನಿ. ಎಲ್ಲ ಈರುಳ್ಳಿಗಾರ ಅಂತ ಕೇಳಿರ್ತೀರಾ?
ಈರುಳ್ಳಿಗ ಸರ್, ಹೌದು, ಈರುಳ್ಳಿಗ ಟ್ರೈಬ್ಸ್.
ಹಾ, ಅವ್ರ ಹತ್ರ, ಹೌದು ಸರ್, ಎಕ್ಸಾಕ್ಟ್ಲಿ.
ಹಾಂ,
ಅವ್ರ ಹತ್ರ ಸಾವಯವ ಬೆಲ್ಲ ಎಲ್ಲ ಮಾಡಿಸ್ತೀನಿ ನಾನು. ತಾಳೆ ಬೆಲ್ಲ, ಸಾವಯವ ಬೆಲ್ಲ, ತೆಂಗಿನ ನೀರಾ ಬೆಲ್ಲ. ಸೊ ಹಿಂಗೆ ನಮ್ಮ ಮನೆಗಳಿಗೆ ಏನ್ ಬೇಕೋ ಅಷ್ಟೆಲ್ಲ ಒಳ್ಳೆ ಪದಾರ್ಥಗಳು ಫಸ್ಟ್ ರೆಡಿ ಮಾಡ್ಕೊಂಡೆ. ಈಗ ನನಗೆ ಒಂದೇ ಕೊರತೆ ಇರೋ ಸರ್, ತರಕಾರಿ ಒಳ್ಳೇದು ನನಗೆ ಬೆಳ್ಕೊಳಕ್ ಆಗ್ತಿಲ್ಲ. ಅದೊಂದು ಬಿಟ್ಬಿಟ್ರೆ ನನ್ನ ಸಂಸಾರಕ್ಕೆ ಏನ್ ಬೇಕೋ ಅಷ್ಟು ಒಳ್ಳೆ ಪದಾರ್ಥ ಕೊಡ್ತಾ ಇದ್ದೀನಿ ಸರ್ ನಾನು.
ಸೂಪರ್. ಜೊತೆಗೆ ಬೆಳಗ್ಗೆ ಶ್ರಮ ಹಾಕ್ತೀರಿ, ಒಳ್ಳೆ ದೈಹಿಕವಾಗೂ ಚೆನ್ನಾಗಿರ್ತೀರಿ, ಮತ್ತು ಗಂಡ ಹೆಂಡತಿ ಒಟ್ಟಿಗೆ ಇರ್ತೀರಿ, ಕುಟುಂಬ ಅದ್ಭುತವಾಗಿದೆ.
ಹಾಂ ಸರ್, ಹೌದು ಸರ್, ಹೌದು ಸರ್.
ಸರ್ ಜಾದುಕ ಜಪ್ಪಿ, all the best, all the best, all the best.
Thank you sir.
ಬನ್ನಿ ಎಣ್ಣೆ ತೋರ್ಸೋಣ.
ಹಾಂ ಸರ್.
ಏನಿದು ಕೇಕು?
ಸರ್ ಇದು ಇಂಡಿ.
ಇಂಡಿ ರೆಡಿನಾ?
ಹೌದು ಸರ್.
ನೋಡಿ ಸ್ನೇಹಿತರೆ, ಇದು ಹಿಂಡಿ. This can be eaten.
S, ಖಂಡಿತ ಸರ್. ಬೆಲ್ಲ ಒಂದಿಲ್ಲ, ಎಲ್ಲ ಚಿಕ್ಕಿ ಥರ ಇರುತ್ತೆ ಸರ್ ಅದು.
ಸ್ನೇಹಿತರೆ ನೋಡಿ, ಇದೇ ಕಡಲೆ ಬೀಜ, ಒಳ್ಳೆ ನಾಟಿ ಕಡಲೆ ಬೀಜ. ಅದು ಚೆನ್ನಾಗಿ ಸುಮಾರು 1.5 ಗಂಟೆ ಈ ಮಷೀನಲ್ಲಿ ಓಡಿ ಅದು ಪೂರ್ತಿ ಗಾಣ ರೆಡಿಯಾಗಿ ನೋಡಿ, ಇದು ಅದನ್ನು ಹಿಂಡಿ, ಅದು ಹಿಂಡಿ ಅದು ಕರೀತಾರೆ ನೋಡಿ, ರೆಡಿಯಾಗಿದೆ. ಇದು ಕಂಪ್ಲೀಟ್ ಈ ತಿನ್ಬೋದು ನೀವು, ಆದರೆ ಅಶುದ್ಧವಾಗಿದೆ, ಏನು ಕೆಮಿಕಲ್ ಹಾಕಿಲ್ಲ.
ಹೇಗಿದೆ ಸರ್ ಟೇಸ್ಟು?
ತುಂಬ ಚೆನ್ನಾಗಿದೆ.
ಚಿಕ್ಕಿ ತಿಂದಾಗ ಆಗ್ತಿದೆಯಾ ನಿಮ್ಗೆ ಹೆಚ್ಚು ಕಡಿಮೆ?
ಇದಕ್ಕೆ ಒಂಚೂರು ಬೆಲ್ಲ ಕೊಟ್ಬಿಟ್ಟಿದ್ರೆ ಚಿಕ್ಕಿನೇ ಸೂಪರ್. ಎಣ್ಣೆ ತೆಗಿತೀರಾ?
ಹಾಂ ಸರ್.
ಬನ್ನಿ.
ಸರ್ ತಕ್ಷಣ ಬರಲ್ಲ, ಮೋಸ್ಟ್ಲಿ ಹಿಂಡಿ ಕಚ್ಕೊಂಡಿರುತ್ತೆ, ಅದಕ್ಕೆ ಮತ್ತೊಂದು ಸರಿ ಇದು ಆಡಿಸ್ಬೇಕು. ಬರ್ತಾ ಇದೆ ಸರ್, ಕಟ್ಕೊಂಡಿದೆ
ಅಬ್ಬಾ.
ಸರ್. ನೋಡಿ ಸರ್, ನಿಮ್ಗೆ ನೋಡಿದ್ರೆ ತುಪ್ಪ ಇದ್ದಾಗಿದೆ ಎಣ್ಣೆ ಇದು. ಓ ಹೋ,
ಏನು ಸರ್ ಇದು?
ನೋಡಿ ಸರ್, ಜೋಗ ಜಲಪಾತದ ಥರ ಬರ್ತಾ ಇದೆ ಶುದ್ಧವಾದ ಎಣ್ಣೆ.
ಚಿತ್ರದುರ್ಗದಲ್ಲಿ ಒಂದು ಜೋಗ ಜಲಪಾತ ಕ್ರಿಯೇಟ್ ಆಗಿದೆ ಈಗ.
<laughs> ಎಣ್ಣೆ ಜಲಪಾತ ಸರ್ ಇದು.
ವಾವ್, ಅಷ್ಟೇ ಬರಲ್ಲ ನಿನ್ನೆ
ಸರ್ ಬರುತ್ತೆ ಸರ್, ಇಂಡಿಯಲ್ಲಿ ಇನ್ನು ಸ್ವಲ್ಪ ಎಣ್ಣೆ ಇರುತ್ತೆ, ಅದು ಇನ್ನೊಂದು ಕಾಲು ಗಂಟೆ ಆಡ್ಸಿದ್ರೆ ಆದ್ರೂ ಎಣ್ಣೆ ಬಿಟ್ಕೊಂಡ್ಬಿಡುತ್ತೆ, ಅಲ್ಲಿಗೆ ಮುಗೀತು.
ಹಾಂ.
ಆಮೇಲೆ ಹಿಂಡಿನ ಒಣಗಾಕ್ತೀವಿ, ಯಾಕಂದ್ರೆ ಸ್ವಲ್ಪ ನೀರು ಹಾಕಿರ್ತೀವಲ್ವಾ, ಅದು ಒಣಗಿದಾಗ ಅದ್ರಲ್ಲಿ ಫಂಗಸ್ ಆಗೋದಿಲ್ಲ. ಇದನ್ನ ಮತ್ತೆ ಎತ್ತುಗಳಿಗೆ ಹಸುಗಳಿಗೆ ಕೊಡೋದು.
ಓ, ನಿಮ್ಮ ಗಾಣದ ರೋಡ್ ಎತ್ತುಗಳಿಗೆ
ಹೌದು ಸರ್, ನಮ್ಮ ಹಸುಗಳಿಗಿದೆ ಸರ್ ಒಳ್ಳೆ ಸತ್ವಯುತವಾದ ಫುಡ್ಡು.
ಇದೇ ಫುಡ್ಡು, ಇದೇ ಅವ್ರಿಗೆ ಚಾಕ್ಲೇಟು, ಐಸ್ ಕ್ರೀಮು ಎಲ್ಲ.
ಹೌದು ಸರ್. ಏನು ಹೇಳ್ತೀರಾ ಸರ್, ಅಷ್ಟು ಡೆಲಿಷಿಯಸ್ ಫುಡ್ ಅವ್ರಿಗೆ.
ಸೂಪರ್ ನೋಡಿ, ಒಳ್ಳೆ ಪ್ರೋಟೀನ್ ಫುಡ್ ಹಸುಗಳಿಗೆ. Super, very nice. ಎಷ್ಟು ಲೀಟ್ರ್ ಬಂತೀಗ?
ಈಗ 15 kg ಹಾಕಿರ್ತಾರೆ ಸರ್. ಈಗ ನೆಕ್ಸ್ಟು ಇಂಡಿಯಿಂದ ಎಣ್ಣೆ ತೆಗೆದ್ಮೇಲೆ ತೂಕ ಮಾಡ್ತೀವಿ, ಹೆಚ್ಚು ಕಡಿಮೆ ಒಂದು 7 ಲೀಟ್ರ್ ತನಕ ಸಿಕ್ಕಿರುತ್ತೆ ಸರ್. 15 kgಗೆ 7 ಲೀಟ್ರು.
7 ಲೀಟ್ರು.
ಹಾಂ ಸರ್,
ಓಕೆ, ಅಂದರೆ ಆಫ್ ಬೀಜದ ಆಫ್ ಅರ್ಧ,
ಅದಕ್ಕಿಂತ ಸ್ವಲ್ಪ ಕಡಿಮೆ ಸರ್. ನಮಗೆ ಈ ನಾಟಿ ಶೇಂಗಾ ಬೀಜಗಳಲ್ಲಿ ಒಂದು 43 to 45% ಎಣ್ಣೆ ಸಿಗುತ್ತೆ ಸರ್ ಒಂದು ಲೀಟ್ರ್ ಲೆಕ್ಕದಲ್ಲಿ.
ಹ್ಞೂ ಹ್ಞೂ ಹ್ಞೂ
kg ಲೆಕ್ಕದಲ್ಲಿ ಒಂದು ಸ್ವಲ್ಪ ಕಡಿಮೆ ಆಗುತ್ತೆ.
ಗ್ರೇಟ್ ಸರ್. ತುಪ್ಪನೇ.
ನೋಡಿ ಸರ್, ಹೇಳಿಲ್ವ ಸರ್?
ವಾವ್. ಇದನ್ನು ಮತ್ತೆ ಇದನ್ನು ಫಿಲ್ಟರ್ ಗಿಲ್ಟ್ರ್ ಮಾಡ್ತೀರಾ?
ಸರ್ ಫಿಲ್ಟರ್ ಎಲ್ಲ ಗಾಣದಲ್ಲಿ ಆಗೋಗ್ಬಿಟ್ಟಿದೆ, ತಿರುಗ್ತಾ ತಿರುಗ್ತಾ ಅದರಲ್ಲಿರೋ ಪಾರ್ಟಿಕಲ್ಸ್ ಎಲ್ಲ ಹಿಂಡಿಗೆ ಅಂಟ್ಕೊಂಡ್ಬಿಡುತ್ತೆ.
ಹ್ಞೂ,
ಈಗ ಕಂಪ್ಲೀಟ್ ಫಿಲ್ಟರ್ ಆಗಿದೆ ಸರ್. ಏನದನ್ನ 3 ದಿನ ಬಿಸಿಲಿಗೆ ಇಡಬೇಕಷ್ಟೇ.
That's all.
ಹಾಂ ಸರ್, ಮಿಷಿನ್ ಗಾಣ 3 ದಿನ ಇಡ್ತೀವಿ, ಎತ್ತಿನ ಗಾಣದ 4ರಿಂದ 5 ದಿನ.
ಹ್ಞೂ
ಅವಾಗ ಏನಾಗುತ್ತೆ, ಅಲ್ಲಿರೋ ನೀರಿನ ಅಂಶ ಎಲ್ಲ ಸ್ವಲ್ಪ ಆವಿಯಾಗಿ ಎಣ್ಣೆ ತನ್ನ ಸತ್ವ ಏನು ಹೆಚ್ಚಿಸ್ಕೊತಾ ಹೋಗುತ್ತೆ ಸರ್. ಸೊ ನೀವು ಒಂದು ವರ್ಷ ತನಕ ಸ್ಟೋರ್ ಮಾಡ್ಬೋದು ಎತ್ತಿನ ಗಾಣದ ಎಣ್ಣೆ ಆದರೆ. ಮಿಷಿನ್ ಗಾಣದ ಎಣ್ಣೆ 5ರಿಂದ 6 ತಿಂಗಳು ಇಟ್ಕೊಬೋದು.
ಸರ್, ಇವ್ರು ಯಾರು ಸರ್ ಹಾಲು ಕೊಡ್ತಾರೋ ನಂಗೆ?
ಸರ್ ನಮ್ಮ ಶ್ರೀಮತಿಯವರು.
ಇವರೇನಾ?
ಹಾಂ ಸರ್.
ನಮಸ್ಕಾರಮ್ಮ. ಅವಾಗಿಂದ ಯಾರೋ ಸ್ಟಾಫ್ ಅಂತ ಮಾತಾಡ್ಸ್ಬಿಟ್ಟೆ, ಸಾರಿ.
ಇಲ್ಲ ಸರ್, ಅವರು ನಮ್ಗೇನಂತಾರೆ, ನಮ್ಮ ಅರ್ಧಾಂಗಿ, ನನ್ಗೆಲ್ಲದಕ್ಕೂ ಬೆಂಬಲ ಅವರೇ, ಕಷ್ಟ ಸುಖದಲ್ಲೆಲ್ಲ ಜೊತೆಲಿ ಇರ್ತಾಳೆ. ಆಕೆ MSc mathematics rank holder.
ಅಮ್ಮ, ನಾವು ನಿಮ್ಗೆ ಹಾಲು ಕೊಡಬೇಕು ಆ್ಯಕ್ಚುಲಿ, ಕಷ್ಟಪಟ್ಟು ಬಂದಿದ್ದೀರಾ?
ಇಲ್ಲ, ಇದೇ ಊರು ಸರ್, ಚಿತ್ರದುರ್ಗ.
ಯಾವ ಊರಿನವರು? ದುರ್ಗದವರು.
ಹಾಂ ಹಾಂ, ಹೌದಾ ಸರ್.
ಓಕೆ, ಮ್ಯಾಥಮೆಟಿಕ್ಸ್ MSc. ಮೇಷ್ಟ್ರು, ಶಿಕ್ಷಕರು, ಲೆಕ್ಚರರ್, ಪ್ರೊಫೆಸರ್?
ಎಲ್ಲ ಮಾಡಿದೆ ಸರ್, ಒಂದು 2 ವರ್ಷ ಓದಿ ಎಲ್ಲ ಮಾಡಿದೆ. ಟೀಚಿಂಗ್ ಪ್ರೊಫೆಷನಲ್ ಇದ್ದೆ.
ಹ್ಞೂ
ಆಮೇಲೆ ಮದುವೆ ಆದಮೇಲೆ ಇದೇ ಬಿಸ್ನೆಸ್ಸಲ್ಲೇ ಅವ್ರಿಗೆ ಸಪೋರ್ಟಿವ್ ಆಗಿದ್ದೀವಿ.
ಹ್ಞೂ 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 ವೆರಿ ನೈಸ್. Love marriage?
ಹಾಂ ಸರ್.
ಹಾಂ, ಅಯ್ಯೋ ನನಗೇನೋ ಸಿಕ್ಸ್ ಸೆನ್ಸ್ ಹೊಳಿತಾ ಇದೆ. ಇವರೇ ಪ್ರಪೋಸ್ ಮಾಡಿದ್ದ?
ಇಲ್ಲ ಸರ್, ಹಾಂ, ರಿಲೇಟಿವ್ಸೇ.
ಏ
ನೋಡ್ತೀವಲ್ಲ ಸರ್, ನಮಗೆ ಸಪೋರ್ಟಿವ್ ಯಾರು ಇರ್ತಾರೆ ನಾವು ನೋಡ್ಕೊಂಡ್ಬಿಟ್ಟಿವಿ ಮೊದಲೇ.
ಮೊದಲೇ ಹುಡುಕಿದ್ದೀರಾ?
ಮತ್ತೆ ಮುಂದೆ ಫ್ಯೂಚರ್ ಪ್ಲಾನ್ಸ್ ಎಲ್ಲ ಇತ್ತಲ್ಲ ಸರ್, ಬಿಸ್ನೆಸ್ ಮಾಡ್ಬೇಕೆಲ್ಲ. ಮತ್ತೆ ಯಾರನ್ನೋ ಕಟ್ಕೊಂಬಂದ್ರೆ ಕಷ್ಟ ಆಗ್ಬಿಡುತ್ತೆ ಸರ್ ಜೀವನ. ಈಗ ನಂಗೆ ಕಷ್ಟ ಸುಖ ಹಗಲು ರಾತ್ರಿ ಜೊತೆಲಿ ಇರ್ತಾರೆ.
ಹ್ಞೂ
ಊರಲ್ಲಿ ಮನೆ ಇದೆ, ರಾತ್ರಿ ಬಂದು ಇಲ್ಲೆಲ್ಲ ಮಲಗ್ತೀವಿ ನಾವು.
ಏನು
ಹೌದು ಸರ್, ಇಲ್ಲೇ ಇರ್ತೀವಿ ನಾವು.
ಇಲ್ಲೇ ಇರ್ತೀರ ಹೊಸ?
ಹಾಂ ಸರ್, ನಾವು
ಇಲ್ಲಾಂದ್ರೆ ಹಸುಗಳು ಜೋಪಾನ ಮಾಡೋಕ್ಕಾಗಲ್ಲ. ನೋಡಿದ್ವಿ ಸುಮಾರು ಜನ ಕೆಲಸಗಾರ ನೈಟ್ ಉಳಿಯೋಕೆ ಯಾರು ರೆಡಿನೇ ಇಲ್ಲ. ಈಗಿನ ಹುಡುಗರು ಹೇಗಿದ್ದಾರೆ ಅಂದ್ರೆ ಸರ್, ಸಗಣಿ ಎತ್ತಕ್ಕೆ ನಾಚಿಕೆ ಪಡ್ತಾರೆ.
ಹಾಂ
ಹಾಗಾಗಿ ಸ್ಟಾಫ್ ಇಲ್ದಾಗ ನಾವು ನಿಂತ್ಕೊಳ್ಳೇಬೇಕಾಗುತ್ತೆ. ನಾನು ಹೆಚ್ಚಿನ ಸಮಯ ಅಲ್ಲಿ ಫ್ಯಾಕ್ಟ್ರಿಲಿ ಇರ್ತೀನಿ, ನಮ್ಮ ಮನೆಯವರು ಅಲ್ಲಿ ಸಿಟಿಯಲ್ಲಿ ಒಂದು ನಮ್ದು ಸಿರಿಧಾನ್ಯಗಳ ಮಿಲ್ ಇದೆ, ಅಲ್ಲೂ ಇರ್ತಾರೆ, ಮತ್ತು ಒಂದು ಶೋರೂಮ್ ಇದೆ, ಅಲ್ಲೂ ಇರ್ತಾರೆ. ಸೊ ಎಲ್ಲ ಕಡೆ ನಾನು ಅವರಿಬ್ಬರು ಸೇರಿ ಮ್ಯಾನೇಜ್ ಮಾಡ್ತಾ ಇದ್ದೀವಿ. ಜೊತೆಗೆ ನಮ್ಮ ಸ್ಟಾಫ್ ಯಾವತ್ತೂ ನಮ್ಮ ಕುಟುಂಬನೇ ಅವರು, ಅವ್ರು ನಮ್ಮ ಬೆಂಬಲವಾಗಿ ನಿಂತಿದ್ದಾರೆ. ಹಗಲು ರಾತ್ರಿ ದುಡಿತಾ ಇದೀವಿ ಸರ್. ಒಂದೇ ಉದ್ದೇಶ, ಇಡೀ ಭಾರತೀಯರಿಗೆ ಒಳ್ಳೆ ಪದಾರ್ಥ ಕೊಡಬೇಕು ಅಂತ.
ಮೇಡಮ್, ನೀವು MSc mathematics ಮಾಡಿದ್ದೀರಿ, ಜಾಬ್ ಹೋಗೋದ್ರೆ ಯಾಕೆ ಹಿಂಗೆ ಎಣ್ಣೆಲಿ ಬೈತಾ ಇದ್ದೀರಿ?
ಹೌದು ಸರ್. ಸರ್, ಸ್ಯಾಟಿಸ್ಫ್ಯಾಕ್ಷನ್ ಇದೆ ಅದಕ್ಕಿನ
ಅಥವಾ ಇವ್ರು ಒತ್ತಡಕ್ಕೆ ಮಾಡ್ತಾ ಇದ್ದೀರಾ?
ಇಲ್ಲ ಇಲ್ಲ, ಕಂಪ್ಲೀಟ್ ಇಲ್ಲ.
ಒತ್ತಡಕ್ಕೆ ಮಾಡಿ ಹೇಳಿ ಕ್ಯಾಮ್ರಾ ಮುಂದೆ.
ಇಲ್ಲ ಸರ್, ಒತ್ತಡ ಏನಿಲ್ಲ, ಖುಷಿಯಿಂದನೇ ಮಾಡ್ತಿದ್ದೀನಿ.
Okay,
ಒಳ್ಳೆ ಕೆಲಸ ಅಲ್ಲ, ಸಪೋರ್ಟ್ ಮಾಡಬೇಕಲ್ಲ sir.
but heavy hard work ಇರುತ್ತೆ, Day night.
ತುಂಬ ಹಾರ್ಡ್ ವರ್ಕ್ ಇದೆ. ಹಾಂ ಸರ್, ತುಂಬ ಶ್ರಮ ಪಡ್ತಿದ್ದೀವಿ, ಖುಷಿ ಇದೆ ಸರ್, ಒಂದು ಸ್ಯಾಟಿಸ್ಫ್ಯಾಕ್ಷನ್ ಏನೋ ಒಂದು.
ಎಷ್ಟು ವರ್ಷ ಆಯ್ತು ಮದುವೆಗೆ?
ಮದುವೆಯಾಗಿ 7 ವರ್ಷ ಆಯಿತು ಸರ್.
ಓ, ನೀವು ಗಾಣ ಶುರು ಮಾಡಿದ್ಮೇಲೆ ಮೇಡಮ್ನ ಮದುವೆ ಆಗಿರೋದು?
ಇಲ್ಲ ಸರ್, ಇನ್ನು ನಾನು ಕಾರ್ಪೊರೇಟ್ ಲೈಫಲ್ಲಿ ಇದ್ದೆ, ಅವಾಗೇ ಮೊದಲು ಡಿಸೈಡ್ ಮಾಡಿದ್ವಿ. ನಾವು ತುಂಬ ವರ್ಷದಿಂದ ಪ್ರೀತಿಸ್ತಿದ್ವಿ.
ಹ್ಞೂ
ನಾನು ಅವರು ಕ್ಲಾಸ್ಮೇಟ್ ಸರ್, ಹೆಚ್ಚು ಕಡಿಮೆ ಒಂದೇ ಏಜು, ಒಂದೇ ಹೈಸ್ಕೂಲಿಂದನೂ ಹಾಗೆ ನಡ್ಸ್ಕೊಂಡ್ ಬಂದಿದೆ.
ಕಾಲೇಜು? ಹ್ಞೂ ಓಕೆ. ಈ ಲವ್ ಮ್ಯಾರೇಜಲ್ಲಿ ಪೇರೆಂಟ್ಸ್ ಎಲ್ಲ ಟಾಟಾ ಸುಮೋದಲ್ಲಿ ಓಡಿಸ್ಕೊಂಬತ್ತಾರಲ್ಲ, ಹಂಗೆಲ್ಲ ಆಗಿಲ್ಲ?
ಹಂಗೇನಿಲ್ಲ ಸರ್, ನಾವು ಇಬ್ಬರು ಸಿಂಪಲ್ ಆಗಿ ದೇವಸ್ಥಾನಕ್ಕೆ ಹೋದ್ವಿ, ಇಬ್ಬರೇ ಮದುವೆ ಆಗಿ ಬಂದ್ಬಿಟ್ವಿ.
ಇವ್ರು ಯಾರು ಕರೀದಿಲ್ಲ, ಅವ್ರು ಬೈದಿಲ್ವಾ?
ಯಾರನ್ನೂ ಇಲ್ಲ, ಯಾರು ಒಪ್ಪಿರಲಿಲ್ಲ ಸರ್. ಆಮೇಲೆಲ್ಲ ದೊಡ್ಡ ಇದ್ದಾನೆ ಆಯ್ತು, ದೊಡ್ಡ ಕತೆ ಅದು.
ಅದೇ ಸರ್, ತೆಲುಗು ಸಿನಿಮಾ ಟಾಟಾ ಸುಮೋದಲ್ಲಿ ಓಡಿಸ್ಕೊಂಬತ್ತಾರಲ್ಲ.
ಆಮೇಲೆ ನಾವೀಗ ಚೆನ್ನಾಗಿರೋದು ನೋಡಿ ಎಲ್ಲ ಆಶೀರ್ವಾದ ಮಾಡ್ತಿದ್ದಾರೆ.
ಎಲ್ಲ ಖುಷಿಯಾಗಿದ್ದಾರೆ ಸರ್. ನಾವಿಷ್ಟು ವರ್ಕ್ ಮಾಡ್ತಿದ್ದೀವಲ್ಲ, ತುಂಬ ಖುಷಿ ಇದೆ ಅವರಿಗೆ, ಹೆಮ್ಮೆ ಇದೆ. ಚೆನ್ನಾಗಿ ಇದಾರಲ್ಲ ಜೊತೆಗೆ, ಚೆನ್ನಾಗಿ ಖುಷಿಯಿಂದ ಇದ್ದೀರಲ್ಲ.
ಸೊ ಈಗ ಮತ್ತೆ ಬಾಂಡಿಂಗ್ ಇದೀರಿ ಎಲ್ಲರೂ?
ಹಾಂ ಸರ್, ಎಲ್ಲರೂ ಇದ್ದಾರೆ, ಖುಷಿ ಪಡ್ತಾರೆ.
ಗುಡ್, ವೆರಿ ಗುಡ್. ಸೂಪರ್. ಮಕ್ಳು ಎಷ್ಟು ಜನ?
ಸರ್ ಇಬ್ರು ಮಕ್ಕಳು, ಇಬ್ರು ಗಂಡು ಮಕ್ಕಳೇ. ಒಬ್ಬ ಮಾಂಟೆಸರಿಗೆ ಹೋಗ್ತಾನೆ, ಇನ್ನೊಬ್ಬ ಚಿಕ್ಕವನ್ ಇಲ್ಲ ಆಟ ಆಡ್ತಾ ಇರ್ತಾನೆ ನೋಡ್ರಿ.
ಹ್ಞೂ ಹ್ಞೂ ಹ್ಞೂ
ಇಬ್ರು ಮಕ್ಕಳು ಸರ್.
ಗ್ರೇಟ್ ಸರ್, ಒಳ್ಳೇದಾಗಲಿ ನಿಮ್ಮ ಕುಟುಂಬಕ್ಕೆ. Thank you ಮಾ, thank you so much.
Thank you sir, thank you sir.
Sir, complete ಮುಗೀತು ಸರ್ ಈಗ ಇದು?
ಮುಗೀತು ಸರ್, ಕಂಪ್ಲೀಟ್ ಪ್ರೊಸೆಸ್ ಮುಗ್ದಿದೆ.
ಹಾಂ,
ಇದ್ರ ಬೈ ಪ್ರಾಡಕ್ಟ್ ಇದು ಕೊನೆಯಲ್ಲಿ ಸಿಗೋ ಹಿಂಡಿ, ಡಿ ಆಯಿಲ್ಡ್ ಕೇಕ್ ಅಂತ.
ಇಂಡಿ. ಹಾಂ
ಸೊ ಇದು ಪಶುಗಳಿಗೆ, ಕುರಿ ಮೇಕೆಗಳಿಗೆ ಒಳ್ಳೆ ಸತ್ವಯುತವಾದ ಆಹಾರ ಸರ್ ಇದು.
ಓಕೆ ಓಕೆ,
ನಮ್ಗೆ ಹೇಗೆ ಒಂದು ಶೇಂಗಾದಿಂದ ಎಲ್ಲ ಪೋಷಕಾಂಶ ಸಿಗುತ್ತೋ ಎತ್ತುಗಳಿಗೆ ಹಸುಗಳಿಗೆ ಅವಕ್ಕೂ ಸಿಗುತ್ತೆ ಸರ್ ಇದರಿಂದ.
very nice, very nice. Okay, so ಇದನ್ನ ಎಲ್ಲಿ ಇಡ್ತೀರಿ ಇದನ್ನು?
ಸರ್ ಈಗ ಒಂದು ಸ್ವಲ್ಪ ದಿನ ಬಿಸಿಲಲ್ಲಿ ಒಣಗಿಸ್ತೀವಿ, 2 ರಿಂದ 3 ದಿನ. ಆ ನಂತರ ತಂದು ಒಳ ಹಾಕೋತೀವಿ.
ಹ್ಞೂ,
ಇದಕ್ಕೆ ರೈತರೆಲ್ಲ ಬರ್ತಾರೆ, ಅವರಿಗೆಲ್ಲ ಇದನ್ನ ತೂಕದ ಲೆಕ್ಕದಲ್ಲಿ ಕೊಟ್ಬಿಡ್ತೀವಿ ಸರ್.
ಎಷ್ಟಕ್ಕೆ ಮಾರ್ತೀರಿ ಇದು KG?
Sir KG ಆದರೆ 60 ರೂಪಾಯಿ, ಕ್ವಿಂಟಲ್ ಆದರೆ 5,500, ಟನ್ 48,000 ರೂಪಾಯಿ ಕೊಡ್ತೀವಿ ಸರ್.
Wow, super. ಇದು ಕೂಡ ಒಂದು ವ್ಯಾಲ್ಯೂಡೇಷನ್.
ಸರ್ ಗಾಣ ನಡೆಯೋದೇ ಹಿಂಡಿಯಿಂದ ಸರ್. ಎಣ್ಣೆಲಿ ಏನು ಲಾಭ 1 ರೂಪಾಯಿ ಇಲ್ಲ ನಮಗೆ.
ಓ, ಇದು ನಿಮ್ಗೆ ಉಳಿಯೋದು.
ಶೇಂಗಾ ಹಿಂಡಿ ಮಾತ್ರ, ಕೊಬ್ಬರಿ ಹಿಂಡಿ ಮಾತ್ರ, ಇವೆರಡು ಹಿಂಡಿಯಿಂದ ನಮಗೆ ತುಂಬ ಚೆನ್ನಾಗಿ ಗಾಣಗಳು ನಡೆಯುತ್ತೆ. ಬೇರೆ ಎಲ್ಲ ಹಿಂಡಿಗಳು ಫರ್ಟಿಲೈಸರ್ಗೆ ಹೋಗ್ತದೆ, ಅದರಿಂದ ಅಷ್ಟೊಂದು ಆದಾಯ ಇರಲ್ಲ. ಬಟ್ ಇವು ವಂಡರ್ಫುಲ್ ಆದಾಯ.
ಗ್ರೇಟ್. ಬನ್ನಿ ಬನ್ನಿ, ಅಲ್ಲಿ ಆ್ಯಕ್ಚುಲಿ ಇಟ್ಟಿದ್ದಾರೆ, ನೋಡೋಣ ಅದನ್ನು.
ಬನ್ನಿ ಸರ್.
ಇದೇನದು?
ಹಾಂ ಸರ್, ಇದೇ ಶೇಂಗಾ ಹಿಂಡಿ.
ಹ್ಞೂ,
ಒಂದು 3 ದಿನ ಬಿಸಿಲು ಒಣಗಿಸಿದ ಮೇಲೆ ಇಲ್ಲಿ ತಂದು ಹಾಕ್ತೀವಿ.
ಓಕೆ, ಇದು ಒಣಗಿರೋದು.
ಹಾಂ ಸರ್, ಇದೊಂಥರ ಹಾಟ್ ಕೇಕ್ ಸರ್ ನಮ್ಮ ಫ್ಯಾಕ್ಟ್ರಿಯಲ್ಲಿ.
ಹಾಂ
ಎಣ್ಣೆ ಎಷ್ಟು ಖರ್ಚಾಗುತ್ತೋ ಶೇಂಗಾ ಎಣ್ಣೆ ಅಷ್ಟೇ ಹಿಂಡಿ ಖರ್ಚಾಗುತ್ತೆ.
ಹಾಂ ಹಾಂ,
ಇದು ಇಲ್ಲಿಂದ ಚಿತ್ರದುರ್ಗ ಜಿಲ್ಲೆ ಅಷ್ಟೇ ಅಲ್ಲ ಸರ್, ಕನಕಪುರ ಹೋಗುತ್ತೆ, ರಾಮನಗರ ಹೋಗುತ್ತೆ, ನಿಮ್ಮೂರಿಗೆ ಕಳಿಸ್ತೀವಿ ಸರ್ ನಾವು.
ನಮ್ಮ ಜಿಲ್ಲೆಗೆ ಹೋಗುತ್ತೆ.
ಹೌದು ಸರ್.
ಏಯ್ ಜೈ ಕನಕಪುರ.
ಕೋಲಾರದಲ್ಲಿ ಅತಿ ಹೆಚ್ಚು ನಮ್ಮ ಕಸ್ಟಮರ್ಸ್ ಇರೋದು.
ಹ್ಞೂ,
ನಮ್ಮ ಎತ್ತಿನ ಗಾಣದ ಶೇಂಗಾ ಹಿಂಡಿನೇ ಬೇಕು ಅಂತ ಅಲ್ಲಿಂದ ಗಾಡಿ ತೊಗೊಂಬಂದು ತಗೊಂಡೋಗ್ತಾರೆ.
ಸೂಪರ್. ಅಲ್ಲಿ ತಗೊಂಡೋಗಿ ಹಸುಗಳಿಗೆ ಹಾಕ್ತಾರೆ.
ಹೌದು ಸರ್, ಅವ್ರ ಹಸುಗಳು ಹೆಚ್ಚು ಹಾಲು ಕೊಡುತ್ತೆ, ಅವಕ್ಕೆ ಶಕ್ತಿ ಇರುತ್ತೆ ಅಂತೇಳಿ ನಮ್ಮ ಎತ್ತಿನ ಗಾಣದ ಹಿಂಡಿನೇ ಪ್ರಿಫರ್ ಮಾಡ್ತಾರೆ ಅವ್ರು.
ಹ್ಞೂ, ವೆರಿ ನೈಸ್, ಗ್ರೇಟ್.
ಅದ ನಂತರ ಇದು ಕೊಬ್ಬರಿ ಹಿಂಡಿ.
ಇದು ಕೊಬ್ಬರಿದು, ಅಂದರೆ ಒಣ ಕೊಬ್ಬರಿ.
ಹಾಂ ಸರ್, ಕೊಬ್ಬರಿ ಹಿಂಡಿ. ಹಾಂ, ಒಣ ಕೊಬ್ಬರಿ ಸರ್ ಇದು.
Is also eatable.
ಖಂಡಿತ ಸರ್, ನಿಮಗೆ ಕೊಬ್ಬರಿ ಮಿಠಾಯಿ ಇದ್ದಾಗಿರುತ್ತೆ.
ಆಹಾ, ಸಖತ್ತಾಗಿದೆ.
ಹೌದಲ್ವಾ ಸರ್?
ಹಾಂ,
ಇದು ಸಹ ಕ್ಯಾಟಲ್ ಫೀಡ್ಗೆ ಹೋಗುತ್ತೆ.
ಹ್ಞೂ,
ಇದ್ರ ನೆಕ್ಸ್ಟ್ ಅಲ್ಲಿ ನೆಕ್ಸ್ಟ್ ರೆಡಿ ಇರೋದು ಕುಸುಬೆ ಹಿಂಡಿ ಸರ್ ಇದು.
ಕುಸುಬೆ ಬೀಜ.
ಹಾಂ, ಕುಸುಬೆ ಹಿಂಡಿ ಯೂಶಲಿ ಕ್ಯಾಟಲ್ಸಿಗೆ ಕೊಡಲ್ಲ ನಾವು, ಫರ್ಟಿಲೈಸರ್ಗೆ ಹೋಗುತ್ತೆ. ಕುಸುಬೆ, ಸೂರ್ಯಕಾಂತಿ ಹಿಂಡಿ, ಸಾಸಿವೆ ಹಿಂಡಿ, ಎಳ್ಳು ಹಿಂಡಿ ಎಲ್ಲದು ಫರ್ಟಿಲೈಸರ್ಗೆ.
Okay, great.
ಗಾಣಗಳು ಹೆಚ್ಚಾಗಿ ನಡೆಯೋದು ಹಿಂಡಿಗಳ ಆದಾಯದಿಂದ ಸರ್. ಟು ಬಿ ಫ್ರ್ಯಾಂಕ್, ಇದೇ ನಮಗೆ ಮುಖ್ಯವಾದ ಆದಾಯ. ಎಣ್ಣೆಯಲ್ಲಿ ಏನಾಗುತ್ತೆ, ಅದರ ಪ್ರಾಫಿಟ್ ನೋಡ್ತಾ ಹೋದ್ರೆ ಜನಕ್ಕೆ ರೇಟ್ ಹೆಚ್ಚಾಗ್ಬಿಡುತ್ತೆ. ಹಂಗಾಗಿ ಅದ್ರ ಪ್ರಾಫಿಟ್ ಇಟ್ಕೊಳಕ್ಕೆ ಹೋಗಲ್ಲ. ನಮ್ಗೆ ಪ್ರೊಡಕ್ಷನ್ ಕಾಸ್ಟ್ ಮ್ಯಾಚ್ ಆಗಲಿ ಅಂತ ನಾವು ಕ್ಯಾಲ್ಕುಲೇಷನ್ ಮಾಡ್ತೀವಿ. This is our profit
Okay, great. So ಆಮೇಲೆ ಇದು ಎಷ್ಟು ದೊಡ್ಡ ಜಾಗ ಇದು, ಏನಿದೆ ಕತೆ?
ಸರ್. ಟೋಟಲ್ ಅರ್ಧ ಎಕರೆ ಜಾಗ ಇದು. ಇಲ್ಲಿ ಬಂದು 60-40ಯಲ್ಲಿ ಒಳಗೆ ನಮ್ಮದು ಮೆಷಿನ್ ಗಾಣಗಳಿಗೆ ಫ್ಯಾಕ್ಟ್ರಿ ಇದು, ಆಯಿಲ್ ಮಿಲ್ಲು.
ಶೆಡ್ಡು. ಹ್ಞೂ,
ಎತ್ತಿನ ಗಾಣಗಳಿಗೆ ಹೆಚ್ಚು ಕಡಿಮೆ ಅದು ಅಷ್ಟೇ ಅರ್ಧ ಎಕರೆ ಜಾಗ ಇದೆ. ಅಲ್ಲಿ 8 ಗಾಣಗಳು ಹಾಕೋಕ್ಕೆ ಎಲ್ಲ ಪ್ರಾವಿಷನ್ ಮಾಡ್ಕೊಂಡಿದ್ದೀವಿ. ನಮಗೆ ಕೆಲಸಗಾರರ ಕೊರತೆ ಸರ್, ಹಂಗಾಗಿ ತಡ ಮಾಡ್ತಾ ಬರ್ತಾ ಇದ್ದೀವಿ. ಇಲ್ಲೂ ಅಷ್ಟೇ 8 ಮಿಷನರಿಗಳು ಬರೋದಿದೆ. ಸ್ಟೆಪ್ ಬೈ ಸ್ಟೆಪ್ ನಮಗೆ ಸಿಕ್ಕ ಕೆಲಸಗಾರ ಸಿಕ್ಕಾಗೆ ಸಿಕ್ಕಾಗೆ ಮಿಷನರೀಸ್ ಬರ್ತಾ ಹೋಗ್ತೀವಿ.
ಇಲ್ಲೆಲ್ಲ ಹಾಕ್ತಾ ಹೋಗ್ತೀರಿ.
ಕಂಟಿನ್ಯೂಸ್ ಇದೆ ಲೈನ್ ಸರ್.
ಓಕೆ,
ನೀವು ನೆಕ್ಸ್ಟ್ ಟೈಮ್ ಬರುವಾಗ ಈ ಫ್ಯಾಕ್ಟ್ರಿ ತುಂಬ ದೊಡ್ಡ ಮಟ್ಟದಲ್ಲಿ ಇರುತ್ತೆ ಸರ್.
ಖಂಡಿತ. ದಯವಿಟ್ಟು ಎಲ್ಲ Kalamadhyama ವೀಕ್ಷಕರಿಗೂ ಇವ್ರ ಮೇಲೆ ಆಶೀರ್ವಾದ ಇರಲಿ. ದಯವಿಟ್ಟು ಇದನ್ನು ಸಪೋರ್ಟ್ ಮಾಡಿ. ನಿಮ್ಮ ಆರೋಗ್ಯ ಸುಧಾರಿಸುವಂಥ ದೊಡ್ಡ ಕೆಲಸನ ನಮ್ಮ ಸುಜಯ್ ಮತ್ತು ಅವ್ರ ಪತ್ನಿ ಮಾಡ್ತಿದ್ದಾರೆ. 3-4 ಲಕ್ಷ ಸಂಬಳದ ಕೆಲಸ ಬಿಟ್ಟು ಇಲ್ಲಿ ಬರುವಂತಹ ಒಂದು ಈ ಆದಾಯವನ್ನು ನಂಬ್ಕೊಂಡವರು ಎಲ್ಲಕ್ಕಿಂತ ಮುಖ್ಯವಾಗಿ ನಿಮ್ಮ ಆರೋಗ್ಯ, ಜನರ ಆರೋಗ್ಯ ಚೆನ್ನಾಗಿರ್ಬೇಕು, ನಾವು ತಿಂತಿರೋದು ವಿಷ ಆಗ್ತಾ ಇದೆ ಅಂತ ಹೇಳಿ ಮಾಡ್ತಾರೆ. ನಿಮ್ಮ ಆಶೀರ್ವಾದ, ನಿಮ್ಮ ಹಾರೈಕೆ, ನಿಮ್ಮ ಬೆಂಬಲ ಈ ಕನ್ನಡಿಗರ ಮೇಲೆ ಇರಲಿ ಅಂತ ನಾನು ಕೇಳ್ಕೊತೀನಿ ತಮ್ಮಲ್ಲಿ.
Thank you sir. ನಿಮ್ಮ ಶುಭ ಹಾರೈಕೆಗಳಿಗೆ ನಾನು ಅನಂತ ಅನಂತ ನಮನಗಳು ಸರ್.
ಸರ್ ರೆಡಿನಾ ಈಗ ಸುಜಯ್?
ಹಾಂ ಸರ್, ರೆಡಿ ಸರ್.
ಓಕೆ, ಶುರು, ಒಳ್ಳೇದಾಗಲಿ.
ಈಗ ನಮ್ಮ ಗಂಗಮ್ಮ ಮತ್ತೆ ಭರತ್ ಗಣ ಮಾಡ್ತಾರೆ. ಇದರಿಂದ ತಯಾರಿಸಿ ಶುದ್ಧವಾದ ಎಣ್ಣೆ ಒಂದಷ್ಟು ಒಳ್ಳೆ ಜನಕ್ಕೆ, ಒಂದಷ್ಟು ಒಳ್ಳೆ ಮನಸ್ಥಿತಿ ಇರೋರಿಗೆ ಒಳ್ಳೆ ಆರೋಗ್ಯ ಕೊಡಲಿ.
ಸರ್, ಈಗ ಇವರು ಎತ್ತುಗಳಿಂದ ಇವರು ನಿಮ್ಮ ಸ್ಟಾಫ್ 3 ಅವರ್ ಹಂಗೆ ಓಡ್ತಾ ಇರಬೇಕು.
ಇಲ್ಲ ಸರ್, ಒಂದು 10 ನಿಮಿಷ ಅಷ್ಟೇ, ಆಮೇಲೆ ಕುತ್ಕೊಂಡ್ಬಿಡ್ತಾರೆ ಅವರು.
ಹಾಂ
10 ನಿಮಿಷ ಏನಂದ್ರೆ ಇನ್ನು ಶೇಂಗಾ ಹಿಂಡಿ ಕಟ್ಟಿರಲ್ವಲ್ಲ, ಒಣಕೆ ಒಳ್ಳೆ ತಗಲು ಬಿಡುತ್ತೆ.
ಹ್ಞೂ ಹಾಂ ಹಾಂ ಹಾಂ
ಹಾಗಾಗಿ ಅದು ತಗಲ್ದೇ ಇರಲಿ ಅಂತ ವೇಟ್ ಅಷ್ಟೊಂದು ಅಪ್ಲೈ ಮಾಡಲ್ಲ. ಆಮೇಲೆ ಬೇಕಾಗುತ್ತೆ, ಅವ್ರು ಕುತ್ಕೊಂಡ್ಮೇಲೆ ನೆಕ್ಸ್ಟ್ ವೇಟ್ ಅಪ್ಲೈ ಮಾಡಬೇಕಾಗುತ್ತೆ.
ಹಾಂ ಹಾಂ
ಅವಾಗ ನೀಟಾಗಿ ಎಣ್ಣೆ ಕ್ರಷಿಂಗ್ ಆಗುತ್ತೆ, ಎಣ್ಣೆ ಎಲ್ಲ ಬಿಟ್ಕೊಂಡು ಸರ್ ಹಿಂಡಿಯಿಂದ. ಗಾಣ ಅಂದರೆ ಒಂದೇ ಸರ್ ಕಾನ್ಸೆಪ್ಟ್ ಇಲ್ಲಿ, ಇದರಿಂದ ಎಣ್ಣೆ ಬಿಡಿಸ್ಬೇಕು.
ಹ್ಞೂ ಹ್ಞೂ
ಆ ಎಣ್ಣೆ ಬಿಡ್ಸೋಕೆ ಒಂದು ಅದ ಸರ್, ಅದಕ್ಕೆ ರಿಕ್ವೈರ್ಮೆಂಟ್ ಇದ್ದಾಗ ಇದ್ದಾಗ ನೀರು ಹಾಕ್ತಾ ಹೋಗ್ಬೇಕು.
ಹ್ಞೂ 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 ಹ್ಞೂ
ಅಷ್ಟಾಗ್ತಾ ಹೋದ್ರೆ ನೀಟಾಗಿ ಎಣ್ಣೆ ಬಿಡು sir.
Okay okay, super. So ಅವಾಗ ಅವಾಗ ಒಂಚೂರು ಒಂದು ಹದದಲ್ಲಿ ಒಂದು ಸ್ವಲ್ಪ ಸ್ವಲ್ಪ ನೀರು ಹಾಕ್ತೀರಿ.
ಹೆಚ್ಚು ಕಡಿಮೆ ಇದಕ್ಕೆ ಒಂದು 500 ml ಇಂದ 600 ml ಅಷ್ಟು ನೀರು ಹಾಕ್ತೀವಿ ಸರ್.
ಹ್ಞೂ ಹ್ಞೂ ಹ್ಞೂ
ಇಲ್ಲಿ ಮೇಲೆ ಚುಮುಕ್ಸ್ಕೋತೀವಿ, ಅದು ನೆಕ್ಸ್ಟ್ ತಳ್ತಾ ಹೋಗ್ತೀವಿ ಸರ್.
ಹ್ಞೂ ನೋಡಿ, ನೀವು ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಮಷಿನ್ ಆದರೆ ಸ್ವಲ್ಪ ಸ್ಪೀಡಾಗಿ ಓಡುತ್ತೆ. ಇದು ನೋಡಿ ಎಷ್ಟು ಸ್ಲೋ ಆಗಿ ಎಷ್ಟು ನೀಟಾಗಿ ಓಡ್ತಾ ಇದೆ ನೋಡಿ, ಈಕ್ವಲ್ ಆಗಿ ಅದು ತಿರುಗುತ್ತದು. ಯಾರು ಸರ್ 500 ರೂಪಾಯಿ ನೋಟ್ ಇಟ್ಕೊಂಡು ಓಡ್ತಾರೋ?
ಸರ್ ನಮ್ಮ ತಾಯಿ
ಓ, ಓನರ್ ತಾಯಿ ಇವರೇ ಓನರು.
ಅವರೇ ಓನರ್ ಸರ್, ಅವರು ಅವರೇ ಓನರು, ಹೆಸರೇ ಅವ್ರದ್ದು ಸಂಸ್ಥೆಗಿರೋದು.
ಹಾಂ, ಓ ಸರಸ್ವತಿ ಇವರೇ.
ಹೌದಾ ಸರ್?
ತಾಯಿ ಹೆಸರು ನಡೆಸ್ತಿರುವಂಥ ಮಗ ಟಚ್ ಮಾಡ್ತಿದ್ದಾರೆ ಆರ್ಟ್. ಇವ್ರಿಗೊಂಚೂರು ಬೈಯಕ್ಕಿಲ್ವಾ, ಇದೆಲ್ಲ ಬಿಟ್ಬಿಟ್ಟು ಮಗನೇ ಓದ್ಸಿದ್ದೀನಿ ಕೆಲ್ಸಕ್ಕೆ ಹೋಗುವಂತ?
ಅದೇ ಮತ್ತೆ ಸರ್ ಹೇಳಿದ್ವಿ, ಕೇಳಲಿಲ್ಲ. ನಾನೇನು ಮಾಡೋಣ ಸರ್?
ಹಾಂ ನೋಡಿ ಹೆಂಗ್ ಮಾಡ್ತಾರೆ.
ಒಳ್ಳೆ ಕಂಪ್ನಿಯಲ್ಲಿ ಕೆಲಸ ಇತ್ತು.
ಹಾಂ,
ಹಾಂ, L&T ಒಳಗೆ ಮತ್ತು ಇನ್ನೆಲ್ಲಿ ಇನ್ಯಾವುದು?
ಟ್ರೆಲ್ಬೋರ್ಗ್ ಅಂತ.
ಹಾಂ, ಟೆಲ್ಬೋರ್ನಿಗೆ ಮಾಡಲಿಲ್ಲ. ನಾನೇನು ಮಾಡೋಣ ಸರ್, ಬಿಟ್ಟು ಬಂದರು.
ಅವ್ರು ಏನು ಬೇಕು ಹೋಗ್ಲಿಲ್ಲ ನೀವು.
ಬೈದ್ವಿ, ಏನೋ ಅವರಿಷ್ಟ, ಹೆಂಗನ ಮಾಡ್ಕೊಂಡ್ಲಿ ಬಿಡು, ಸುಮ್ಮನೆ ಅದು.
ಹಾಂ ನೋಡಿ ಇದೆಲ್ಲ ಏನಣ್ಣ ಪಾಪ, ದನ ಗಿನ ಕಟ್ಕೊಂಡು ಪಾಪ ಗಂಡ ಹೆಂಡತಿ ಎಣ್ಣೆ ಎಲ್ಲ ಸುರ್ಕೊಂಡು ಮೈ ಮೇಲೆ ಹೆಂಗ್ ಒದ್ದಾಡ್ತಾವ್ರೆ.
ಅದೇ ಮತ್ತೆ ನೋಡ್ರಿ, ಯಾರೋ ಆರೋಗ್ಯಕ್ಕೋಸ್ಕರ ಇವ್ರು ಕಾಪಾಡ್ತಿದ್ದಾರೆ, ಏನು ಮಾಡೋಣ?
ಬೋಲಿಗೆ ಚೆನ್ನಾಗವ್ರಾ?
ಚೆನ್ನಾಗಿದ್ದಾರೆ, ಚೌರೇನು ಚೆನ್ನಾಗಿದ್ದಾರೆ. ಅದೇ ಪಾಪ ಕಷ್ಟ ಅಲ್ವಾ, ಭಾಳ ಕಷ್ಟಪಡಬೇಕು.
ಈಗ ನಿಮ್ಮ ಮಗ ಲಕ್ಷಾಂತರ ರೂಪಾಯಿ ಸಂಬಳ ತಗೊಂಡು ಬೆಂಗಳೂರಲ್ಲಿ ನಿಮ್ಮಿಂದ ದೂರ ಇರೋದು ಒಳ್ಳೇದಿತ್ತ? ದುರ್ಗದಲ್ಲೇ ಇದಾರಲ್ಲ ನಿಮ್ಮ ಮುಂದೆ,
ಆರಾಮಾಗಿರೋರಲ್ಲ, ಇದು ಹೇಳ್ರಿ, ಹಗಲು ರಾತ್ರಿ ಕಷ್ಟಪಡ್ಬೇಕಲ್ಲ.
ನಿಮ್ಮಿಂದ ಹೆತ್ತವರಿಂದ ದೂರ ಇರೋರಲ್ಲ ಬೆಂಗಳೂರಲ್ಲಿ.
ಚೆನ್ನಾಗಿರ್ತಿದ್ರಲ್ಲ,
ಅದು ಇಂಪಾರ್ಟೆಂಟು ತಾಯಿಗೆ.
ಮಕ್ಕಳು ಚೆನ್ನಾಗಿರ್ಬೇಕು ಅಷ್ಟೇ.
ನಮ್ಗೆ ಏನಾರು ಆಗ್ಲಿ ಕಷ್ಟ.
ನಮ್ದೇನಾಯ್ತು, ಮುಗ್ದೋಯ್ತಲ್ಲ ನಮ್ದೇನು.
ಸರ್ ಎಣ್ಣೆ ಬಂದ್ಬಿಡ್ತು ಆಲ್ರೆಡಿ.
ಹಾಂ ಸರ್, ಎಣ್ಣೆ ಬರ್ತಾ ಇದೆ ನೋಡಿ ಸರ್.
ಹಾಂ ಹಾಂ,
ಸರ್ ಸೂರ್ಯಕಾಂತಿ ಎಣ್ಣೆನ ಮಾಡೋಣವಾ ಆ ಕಡೆ ಗಾಣದಲ್ಲಿ?
ಸೂರ್ಯಕಾಂತಿನಾ?
ಹೌದು ಸರ್.
ಓಕೆ ಸರಿ, ಬನ್ನಿ ಮಾಡೋಣ.
ಸರ್ ನೀವು ಸನ್ಫ್ಲವರ್ ಆಯಿಲ್ ಅಂತ ಬೇರೆ ಬೇರೆದೆಲ್ಲ ಕೇಳಿರ್ತೀರಾ ಸರ್, ಅದು ನಿಜವಾಗ್ಲೂ ಸನ್ಫ್ಲವರ್ ಆಯಿಲ್ ಅಲ್ಲ.
ಹಾಂ
ನಿಜವಾದ ಸನ್ಫ್ಲವರ್ ಆಯಿಲ್ ಹೇಗಿರುತ್ತೆ ಈಗ ತೋರಿಸ್ತೀನಿ ಸರ್.
ಪ್ಲೀಸ್ ಬನ್ನಿ.
ಸರ್ ಸೂರ್ಯಕಾಂತಿ, ಹಾಂ ಸೂರ್ಯಕಾಂತಿ ಬೀಜ
ಸೂರ್ಯಕಾಂತಿ ಬೀಜನಾ? ಅದೇ ರವಿಚಂದ್ರನ್ ಪಿಕ್ಚರಲ್ಲಿ ಕರುನಾಡೆ, ಅದೇ ಇದು.
ಎಕ್ಸಾಕ್ಟ್ಲಿ ಸರ್. ಅದೇ
ಅದು ಯೆಲ್ಲೋ ಕಲರ್ ಇರುತ್ತೆ, ಇದ್ಯಾಕೆ ಬ್ಲ್ಯಾಕ್ ಕಲರ್ ಮಾಡ್ಬಿಟ್ಟಿದ್ದೀರಾ?
ಅದು ಹೂವು ಸರ್, ಹೂವದೊಳಗೆ ಬೀಜ ಇರುತ್ತೆ.
ಓ, ಆ ಹೂವು ಬೀಜ ಅಲ್ಲ.
ಅಲ್ಲ ಸರ್, ಹೂದೊಳಗೆ ಇರುತ್ತೆ.
ಓಕೆ ಓಕೆ, ಸೊ ಇದು ಬೀಜ ಇದು.
ಹೌದು ಸರ್, ಹೌದು sir.
ಓಕೆ, ಇದು ಎಣ್ಣೆ ಕಳೆ.
Sir to be frank, ಭಾರತದಲ್ಲಿ ಏನೀಗ ಸೂರ್ಯಕಾಂತಿ ಎಣ್ಣೆ ಸಪ್ಲೈ ಆಗ್ತಿದೆಯಲ್ಲ, ಅದಕ್ಕೆ ರಿಕ್ವೈರ್ಮೆಂಟ್ ಇರೋ ಪ್ರಪೋರ್ಷನ್ ಸೀಡ್ ನೋಡಿದ್ರೆ ಭಾರತದಲ್ಲಿ ಅಷ್ಟು ಸೀಡ್ ಲಭ್ಯತೆನೇ ಇಲ್ಲ ಸರ್.
Okay ಸರಿ. ಹ್ಞೂ ಹ್ಞೂ
ನಾವೇ ನಮ್ಮ ಗಾಣಗಳಿಗೆ ಸೂರ್ಯಕಾಂತಿ ಬೀಜ ತರಲಿಕ್ಕೆ ಒದ್ದಾಡಬೇಕು, ಆ ಪರಿಸ್ಥಿತಿ ಇದೆ. ಈ ವರ್ಷ ತುಂಬ ಹೆಚ್ಚು ಇಳುವರಿ ಬಂದಿದೆ ಸೂರ್ಯಕಾಂತಿ, ಬಟ್ ಇಷ್ಟು ವರ್ಷ ಸೂರ್ಯಕಾಂತಿ ಅಷ್ಟು ಸರ್ಪ್ಲಸ್ ಆಗಿ ಲಭ್ಯ ಇರಲಿಲ್ಲ. ಸೊ ಇದು ಸೂರ್ಯಕಾಂತಿ ಸಿಪ್ಪೆ ಇರೋದು, ನಾವು ಎಣ್ಣೆ ಮಾಡ್ಲಿಕ್ಕೆ ಸುಲಭ ಆಗಲಿ ಅಂತ ಸಿಪ್ಪೆ ತೆಗ್ದಿರ್ತೀವಿ ಸರ್, ಅದನ್ನ ತೋರಿಸ್ತೀನಿ ನಿಮಗೀಗ.
Yes please.
ಅಂದರೆ you mean to say ನಮ್ಮ ಭಾರತದಲ್ಲಿ ಸೂರ್ಯಕಾಂತಿ ಅಗತ್ಯಕ್ಕೆ ತಕ್ಕಷ್ಟು ಸಪ್ಲೈಯೇ ಇಲ್ಲ ಬೀಜ.
ಹಾಂ ಸರ್. ಹಾಂ ಸರ್, ಖಂಡಿತ ಇಲ್ಲ ಸರ್. ಈಗ ಏನು ಎಕ್ಸ್ಪೆಲ್
ನೋಡಿ, ರೈತರೆಲ್ಲ ಆಕ್ಚುಲಿ ಸೂರ್ಯಕಾಂತಿ ಬೀಜ ಬೆಳಿಬೋದು, ರೇಟು ಇದೆ
ಸರ್, ತುಂಬ ಡಿಮ್ಯಾಂಡ್ ಇದೆ, ತುಂಬ ಡಿಮ್ಯಾಂಡ್ ಇದೆ. 65 ರೂಪಾಯಿ, 68 ರೂಪಾಯಿ ಕೆಜಿ.
KG.
ಹಾಂ, ನೀವು ವೇಸ್ಟೇಜ್ ಎಲ್ಲ ತೆಗೆದ್ಮೇಲೆ 73 ರೂಪಾಯಿ ಆಗುತ್ತೆ. ಇವತ್ತು ನಾನು ಖರೀದಿ ಮಾಡಿರೋದು ನಮ್ಮ ರೈತರ 75 ರೂಪಾಯಿಗೆ, ಯಾಕಂದ್ರೆ ರೈತರಿಗೆ ಇನ್ನೂ ಸಪೋರ್ಟಿಂಗ್ ಪ್ರೈಸ್ ಕೊಡಬೇಕು ಅಂತ.
ಹಾಂ ಹಾಂ
ಸೂರ್ಯಕಾಂತಿ ಖರೀದಿ ಮಾಡಿದೆ. ನಮ್ಮ ಸ್ನೇಹಿತರು ಅವರು ಸಹ ರೈತರಿಂದ ಖರೀದಿ ಮಾಡಿದ್ರು. ಅವರು ಅವ್ರ ಮಿಷಿನಲ್ಲಿ DL ಮಾಡ್ಕೊಡ್ತೀನಿ ಅಂದರು. ಇದು ಸಹ ಈಗ DL ಮಾಡಿ ಬಳಸ್ತಾ ಇದ್ದೀವಿ ನಾವು ಇದನ್ನ. ಸಿಪ್ಪೆ ತೆಗೆದಿರೋ ಸೂರ್ಯಕಾಂತಿ ಸರ್ ಇದು.
ನೋಡಿ ಸ್ನೇಹಿತರೆ, ಇದು ಸಿಪ್ಪೆ ಇರುವ ಸೂರ್ಯಕಾಂತಿ. ಇದು ನೋಡಿ, ಸಿಪ್ಪೆ ಸುಲಿದಿರುವಂಥ ಸೂರ್ಯಕಾಂತಿ ಇದು. ಸಿಪ್ಪೆ ತೆಗೆದಿರುವ ಸೂರ್ಯಕಾಂತಿ. ಪ್ರತಿ ಬೀಜನೂ ಗೋಲ್ಡ್ ಇಲ್ಲಿ, ದಯವಿಟ್ಟು ಚೆಲ್ಲಬಾರ್ದು. ಸೂರ್ಯಕಾಂತಿ ನಾಟಿ ಹೈಬ್ರಿಡ್ ಅಂತಿದಾವ?
ಹೌದು ಸರ್. ಏನಾಗಿದೆ ಭಾರತದಲ್ಲಿ ಆಫ್ಟರ್ 90s ಏನು ಗ್ಲೋಬಲೈಸೇಷನ್ ಆಯ್ತಲ್ಲ ಸರ್, ಅವಾಗ ಒಂದಷ್ಟು ನಮ್ಮ ಪಾಪ್ಯುಲೇಷನ್ಗೆ ನಾವು ಬೆಳೀತಿರೋ ನಾಟಿ ಬೀಜಗಳು ಸಾಕಾಗಲ್ಲ ಅಂತ ಶುರು ಮಾಡ್ಕೊಂಡ್ರು ಎಲ್ಲ ಹೈಬ್ರಿಡ್ ತಳಿಗಳನ್ನ. ಈಗ ಅದು ಹೈಬ್ರಿಡ್ ಹೋಯ್ತು, ಈಗ GMO ಬರ್ತಿದೆ, ಜೆನೆಟಿಕಲಿ ಮಾಡಿಫೈಡ್.
ಹಾಂ,
ಈಗ ಏನು ಮಾಡ್ತಾರೆ, ಇವ್ರಿಗೆ ಹೆಚ್ಚು ಇಳುವರಿ ಬೇಕು, ಅದ್ರಲ್ಲಿ ಸತ್ವ ಇದೆಯೋ ಮುಖ್ಯ ಮುಖ್ಯ ಆಗ್ತಾ ಇಲ್ಲ ಇವ್ರಿಗೆ.
ಓಕೆ,
ಒಂದು ಎಕರೆಯಲ್ಲಿ ನಮ್ಮ ನಾಟಿ ತಳಿಗಳಾದ್ರೆ ಸರ್ 4 ಕ್ವಿಂಟಲ್ ಅಷ್ಟು ಇಳುವರಿ ಬರುತ್ತೆ, ಅಂದ್ರೆ 400 kg. ಇವ್ರಿಗೆ ಅಷ್ಟು ಸಾಕಾಗ್ತಿಲ್ಲ, ಹೈಬ್ರಿಡ್ ತಳಿಗಳು ತರ್ತಾ ಇದ್ದಾರೆ. ಹೈಬ್ರಿಡ್ ತಳಿ ಇವ್ರಿಗೆ 10, 15, 20 ಕ್ವಿಂಟಲ್ ನಂಗೆ ಇಳುವರಿ ಕೊಡ್ತದೆ ಸರ್.
ಆ ಥರ.
ಸೊ ಎಲ್ಲ ಹೈಬ್ರಿಡ್ ಬೀಜಗಳಿಗೆ ಹೋಗ್ತಾ ಇದ್ದಾರೆ. ಅದು ನಿಲ್ಲಿಸಿ ನಾಟಿ ಸರ್ ಹಾಕೋಣ ಸರ್.
ಬಟ್ ಇದು ನಾಟಿನೇ ಇದು. ಓಕೆ, ಈಗ ಹಾಕೋಣ. ಇದು ಸೇಮ್ ಬಾಗೆ ಮರ, ಸೇಮ್ ಎರಡು ಎತ್ತು.
ಸೇಮ್ ಬಗ್ಗೆ ಮತ್ತೆ ಎರಡು ಸೇಮ್
ಓಕೆ, ಸೊ ಈಗ 12.5 kg ಆಗ್ತದೆ. ಎಷ್ಟು ಲೀಟ್ರ್ ಎಣ್ಣೆ ಬರ್ಬೋದು?
ಸರ್. 12 kg ಹಾಕ್ತಾ ಇದ್ದೀವಿ. 500 ಗ್ರಾಮ್ ಗನ್ನಿ ಬ್ಯಾಗ್ ತೂಕ ಅದು ಸರ್. 5 ಲೀಟ್ರ್ ಸಿಗುತ್ತೆ. ಬಿಸಿಲಿಗೆ ಒಣಗಿಸಿದ್ರೆ 4 ಲೀಟ್ರ್ ಆಗುತ್ತೆ ಸರ್.
ಓಕೆ, ಶುರು ಮಾಡೋಣ ಈಗ.
ಹಾಂ ಸರ್. ಸೊ ಸ್ವಲ್ಪ ಮಟ್ಟಿಗೆ ನೀರು ಹಾಕ್ತೀವಿ, ಕೆಳಗೆ ಹಿಂಡಿ ಕಚ್ಕೊಳ್ಳಿ ಅಂತ.
ಓಕೆ, ಈಗ ಬೀಜ ಹಾಕ್ಲ ಸರ್?
ಹಾಂ ಸರ್.
ಸೊ ದೇವ್ರು ಒಳ್ಳೇದು ಮಾಡಲಿ ಇವ್ರಿಗೆ ಅಂತ ಹೇಳ್ತಾ ನೋಡಿ, ಒಳ್ಳೆ ನಾಟಿ ಸೂರ್ಯಕಾಂತಿ ಬೀಜ ಈಗ 12 kg ಇದೆ. ಈಗ ಇದು ಎಣ್ಣೆ ಆಗಕ್ಕೆ ರೆಡಿ ಆಗಿದೆ. ಈಗ ನಮ್ಮ ಎತ್ತುಗಳು ಕೂಡ ರೆಡಿ ಇದ್ದಾವೆ. ನೈಸ್. ಈಗ ಸೂರ್ಯಕಾಂತಿ ಎಣ್ಣೆ ಈಗ ಚಾಲನೆ ಕೊಡೋಕೆ ನಮ್ಮ ಜೊತೆಗೆ ಒಬ್ರು ಗಣ್ಯರು ಬಂದಿದ್ದಾರೆ, ಸಂಜು ಅವರು, ನಮ್ಮ ತುಮಕೂರಿನ ಬಾಸ್ ಸಂಜು ಅವರು ಬಂದಿದ್ದಾರೆ, ಖ್ಯಾತ ನಟರವರು.
Kalamadhyamada ಕಲಾಭಿಮಾನಿಗಳಿಗೆ ನನ್ನೊಂದು ವಿನಮ್ರತೆ. ಮುಂದಕ್ಕೆ ನಮ್ಮ ಜೀವನ ಮುಗಿಯೋ ಟೈಮಲ್ಲಿ ನಾವು ಹೋಗಿ ಆಸ್ಪತ್ರೆಗೆ ದುಡ್ಡು ಇಡೋದಕ್ಕಿಂತ ಬದಲಾಗಿ ನಾವು ಚೆನ್ನಾಗಿದ್ದಂಗೆ ಆರೋಗ್ಯಕರ ಊಟ, ಎಣ್ಣೆ ಇವೆಲ್ಲ ತಗೊಂಡು ಆರೋಗ್ಯವಾಗಿರೋಣ. ಮುಂದಕ್ಕೆ ಲಕ್ಷಾಂತರ ರೂಪಾಯಿ ಹೋಗಿ ಇಡೋದಕ್ಕಿಂತ ಬದಲಾಗಿ ಈಗ ಸಾವಿರಾರು ಗಟ್ಟಲೆ ಒಳ್ಳೆ ಫುಡ್ಗೆ ಹಾಕ್ಬಿಟ್ಟು ಚೆನ್ನಾಗಿ ಆರೋಗ್ಯವಾಗಿರೋಣ. ಅದಕ್ಕೆ ನಾನು ಕೇಳ್ಕೊಳ್ಳೋದು ನಿಮ್ಗೆ ಒಂದೇನೆ, ಸರಸ್ವತಿ ಆರ್ಗ್ಯಾನಿಕ್ಸಲ್ಲಿ ತಯಾರಾಗುವಂಥ ಈ ಒಂದು ಒಳ್ಳೆ ಪೌಷ್ಟಿಕವಾದಂಥ ಎಣ್ಣೆನ ತಗೊಂಡು ನಿಮ್ಮ ಅಡುಗೆಗೆ ಬಳಸ್ಕೊಳ್ಳಿ, ತುಂಬ ಒಳ್ಳೇದದು ಅಂತ ಕೇಳ್ಕೊತೀನಿ.
ಓಕೆ, ಚಾಲನೆ ಕೊಡಿ.
ಚಾಲನೆ ಕೊಡ್ಲಾ?
ಹಾಂ,
ಹೈ
ಗಾಜಿನ ಬಾಟ್ಲು ಬೇಕು ಅಂದರೆ ಗಾಜಿನ ಬಾಟ್ಲು ನಿಮ್ಮ ಮನೆಗೆ, ನೀವು ಎಲ್ಲೇ ಇರಲಿ, ಕರ್ನಾಟಕದ ಯಾವುದೇ ಮೂಲೆಯಲ್ಲಿರಿ, ನಿಮ್ಮ ಮನೆಗೆ ಬರುತ್ತಿದ್ದು ಇದು ಗಾಜಿನ ಬಾಟ್ಲಲ್ಲಿ ವಿತ್ ಸೇಫ್ಟಿ, ಒಡೆದೋಗಲ್ಲ ಇದು. ಸೊ ಆ್ಯಂಡ್ ಪ್ಲಾಸ್ಟಿಕ್ ಬೇಕಾದ್ರೂ ರೆಡಿ ಇರುತ್ತೆ ಅವ್ರ ಹತ್ರ. ಸೂಪರ್ ನೋಡಿ, ಪ್ಯೂರೆಸ್ಟ್ ಎಣ್ಣೆ, ಎತ್ತಿನ ಗಾಣ ಅಥವಾ ಮಷೀನಿಂದ ರೆಡಿ ಆದಂಥ ಪ್ಯೂರೆಸ್ಟ್ ಎಣ್ಣೆ ಇದು.
ಅಮ್ಮ, thank you.
Okay sir, thank you.
ಶುದ್ಧವಾದ ಎತ್ತಿನ ಗಾಣದ ಶೇಂಗಾ ಎಣ್ಣೆ ರೆಡಿ.
ಹಾಂ,
ಆದರೆ ಅದಕ್ಕೆ ಮುಂಚೆ ನೀವು ಒಂಚೂರು ತೋರಿಸೋಣ ಅಂತ ಸರ್.
ಏನು ತೋರಿಸ್ತೀರಿ?
ನಾವು ಸುಮ್ಮನೆ ಕೋಲ್ಡ್ ಪ್ರೆಸ್ ಅದು ಇದು ಕತೆ ಹೇಳ್ತೀವಿ, ಅದು ಕೋಲ್ಡ್ ಪ್ರೆಸ್ ಅಲ್ವಾ, ನೀವು ಕಣ್ಣಿಂದ ನೋಡ್ಬಿಡಿ ಸರ್.
ಹಾಂ,
ನನ್ನ ಹತ್ರ ಒಂದು ಕ್ಲಿನಿಕಲ್ ಥರ್ಮೋಮೀಟರ್ ಇದೆ.
ಥರ್ಮಾಮೀಟರ್ ಇದೆಯಾ?
ಹಾಂ, ಅದರಲ್ಲಿ ಇಲ್ಲ ಸರ್, ತೋರಿಸ್ಬಿಡಕ್ಕೆ ಪ್ರೂಫ್
ಓ, ಸೊ ಯಾವುದು ಮಾತಲ್ಲಿ ನಂಬಂಗಿಲ್ಲ ಈ ಕಾಲದಲ್ಲಿ. ಎಲ್ಲ ಸೈಂಟಿಫಿಕ್ ಪ್ರೂಫ್ ಕೇಳ್ತಾರೆ, ನಾವು ಕೊಡ್ತೀವಿ. ಜ್ವರ ಬಂದರೆ ಚೆಕ್ ಮಾಡಿ ತಂದ್ಬಿಟ್ಟಾರ ಅಣ್ಣ. ಹಾಂ
ವಾತಾವರಣದಲ್ಲಿದೆ ಇವತ್ತು ಅದು ತೋರಿಸುತ್ತೆ. ಚಿತ್ರದುರ್ಗದ ಮೊಬೈಲಲ್ಲಿ ಒಂದ್ಸರಿ ಚೆಕ್ ಮಾಡ್ಕೊಳ್ಳೋಣ ಸರ್.
ಹಾಂ ಹಾಂ
ಈಗ ಎಣ್ಣೆಲಿ ಇಡ್ತಾ ಇದ್ದೀನಿ ನೋಡಿ ಸರ್. ಎಣ್ಣೆಲಿ ಇಡ್ತೀನಿ, ಒಂದು ಕಾನ್ಸ್ಟೆಂಟಿಗೆ ಬರುತ್ತೆ.
ಹ್ಞೂ
ಅದು ಎಕ್ಸಾಕ್ಟ್ ಟೆಂಪ್ರೇಚರ್ ಸರ್ ಈ ಆಯಿಲ್ದು 36.79 ಹತ್ರ ಓಡಾಡ್ತಾ ಇದೆ ಸರ್.
38, 40ವರೆಗೂ ಬರ್ಬೋದು ಅದು.
ನೋಡೋಣ ಸರ್, ಒಂದು ಕಾನ್ಸ್ಟೆಂಟಿಗೆ ನಿಂತ್ಕೊಳತ್ತದು ಅಷ್ಟೇ ಸರ್. ಹ್ಞೂ ಬರ್ತಾ ಇದೆ 39.7 constant sir.
39.7 degree. ನಮ್ಮ ಇಲ್ಲಿ ಚಿತ್ರದುರ್ಗದಲ್ಲಿ ಇರೋದು ಎಷ್ಟು ಡಿಗ್ರಿ ಗೊತ್ತಾ? ನೋಡಿ ಸ್ನೇಹಿತರೆ, ಚಿತ್ರದುರ್ಗದಲ್ಲಿ 31 ಡಿಗ್ರಿ ಇದೆ ಈಗ ಟೆಂಪ್ರೇಚರು, ಅದು ಉಷ್ಣಾಂಶ ತಾಪಮಾನ.
31 ಇದೆ
ಆ ಎಣ್ಣೆ 39.7 ಡಿಗ್ರಿ ಅಂದರೆ ಸುಮಾರು ಒಂದು 8-9 ಡಿಗ್ರಿ ಜಾಸ್ತಿ ಇದೆ ಅದು. That's all, it's a healthy thing.
ಅಷ್ಟೇ sir. Exactly sir.
Okay.
So this is real cold press oil sir. ನಾವೇನೋ ಕತೆ ಹೇಳೋದಲ್ಲ, ಅವರೇ ಬಂದು ನಿಂತ್ಕೊಂಡು ನೋಡಿದ್ರು ಯಾವತ್ತೂ ಅಷ್ಟೇ, ಏನು ವಾತಾವರಣದ ಉಷ್ಣಾಂಶ ಇರುತ್ತೆ ಅದಕ್ಕಿಂತ +5 or 10 degree ಒಳಗಿರುತ್ತೆ ಸರ್.
ಹ್ಞೂ
ಇವತ್ತು ನೀವು ನೋಡಿದ್ರೆ ನಿಮ್ಮ ಎದುರಿಗೆ 8 degree to 9 degree ಇದೆ ಅಷ್ಟೇ sir.
ಇದೆ. ಹ್ಞೂ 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 ಈಗ ಹಸುಗಳು ಗ್ರಷ್ಟ
This is real cold press oil sir. ಹಾಂ ಸರ್.
ನೋಡಿ, ಇದು ಅಲ್ಲಿಂದ ತಂದಂಥ ಗಾಣದಿಂದ, ಆ ಎತ್ತಿನ ಗಾಣದಿಂದ ತಂದ ಎಣ್ಣೆನ ಈಗ ಸ್ವಲ್ಪ ಫಿಲ್ಟರ್ ಮಾಡ್ಕೋತಾರೆ. ಎಷ್ಟು ದಿನ ಇಡ್ತೀರಿ ಸರ್ ಹೀಗೆ ಒಣಗೋಕೆ?
Sir 4 days minimum sir. ನಮ್ಗೆ ಇನ್ನೂ ಸೆಡಿಮೆಂಟ್ ಸೆಟ್ಲ್ ಆಗಿದ್ದು ಸ್ಯಾಟಿಸ್ಫ್ಯಾಕ್ಷನ್ ಅಂದರೆ 5 ಡೇಸ್ ತನಕ ಮಾಡ್ತೀವಿ ಸರ್.
ನೋಡಿ ಇದ್ರೊಳಗಡೆ ನೋಡಿ ಇಟ್ಟಿದ್ದಾರೆ, ಒಂದು 4-5 ದಿವಸ ಹಾಗೆ ಇಟ್ಟಿರ್ತಾರೆ ಅದನ್ನು ಪೂರ್ತಿ. ಅದರಲ್ಲಿ ಇವ್ರು ಹಾಕಿದಂಥ ನೀರಿನ ಅಂಶ ಎಲ್ಲ ಎಳ್ಕೊಂಡು ಆವಿ ಆದಮೇಲೆ ಅದು ಬಾಟ್ಲಿಂಗ್ ಹೋಗುತ್ತೆ, ಪ್ಯಾಕ್ ಆಗುತ್ತೆ. ನೀವು ಆರ್ಡರ್ ಮಾಡೋದು ನಿಮ್ಮ ಮನೆಗೆ ಬರುತ್ತೆ. ಸೂಪರ್. ಏನು ಎಣ್ಣೆ ಸರ್ ಇದು?
ಸರ್ ಸೂರ್ಯಕಾಂತಿ ಎಣ್ಣೆ ಸರ್.
ಸೂರ್ಯಕಾಂತಿ ಎಣ್ಣೆ ನೋಡಿ ಇಲ್ಲಿ ಒಣಗಕ್ಕೆ ಇಟ್ಟಿದ್ದಾರೆ.
ಸರ್ ಸನ್ ಡ್ರೈ ಮಾಡೋಕೆ ಸ್ವಲ್ಪ ಕಷ್ಟ ಆಗುತ್ತೆ. ಹಾಗೆ ಸೆಡಿಮೆಂಟ್ ಸೆಟ್ಲಾಗಂತೂ ಬಿಡ್ತೀವಿ ಸರ್.
ಹ್ಞೂ ಹ್ಞೂ
ಅವಾಗ ಸ್ವಲ್ಪ ಉಕ್ಕಿ ಬರೋದು ಕಾಮನ್ ಸರ್. ಅವಾಗ ಕಸ್ಟಮರ್ಸ್ ಫೋನ್ ಮಾಡ್ತಾರೆ, ಸರ್ ಯಾಕೋ ಸ್ವಲ್ಪ ಎಣ್ಣೆ ಹೋಗ್ತಾ ಇದೆ ಅಂತ.
ಹ್ಞೂ ಹ್ಞೂ
ಬಟ್ ಸೆಡಿಮೆಂಟ್ ಸೆಟ್ಲ್ ಮಾಡೋಕ್ಕಂತೂ ಮ್ಯಾಕ್ಸಿಮಮ್ ಟ್ರೈ ಮಾಡ್ತೀವಿ.
ಹ್ಞೂ
ಬಟ್ ನಮ್ಮೂರು ಗೊತ್ತಲ್ಲ ಸರ್, ಬಯಲು ಸೀಮೆ, ಬಿಸಿಲು ಪ್ರದೇಶ. ನಮಗೆ ವರ್ಷದಲ್ಲಿ 10 ತಿಂಗಳಂತೂ ಬಿಸಿಲಿರುತ್ತೆ, 2 ತಿಂಗಳು ಕಷ್ಟ ನಮಗೆ.
ಹ್ಞೂ ಈಗ ನಮ್ಮ ಸಂಜು ಅಣ್ಣ, ತುಮಕೂರಿನ ಹೃದಯವಂತ ಸಂಜು ಅಣ್ಣ ಅವರು ಬಂದು ಇಲ್ಲಿ ದುಡ್ಡು ಕೊಟ್ಟು ಈ ಎಣ್ಣೆಗಳನ್ನ ಖರೀದಿ ಮಾಡ್ತಾ ಇದ್ದಾರೆ. ಅವರು ಎರಡೂ ನನಗೆ ಎತ್ತಿನ ಗಾಣದ ಎಣ್ಣೆನೇ ಬೇಕು, ಮಷಿನ್ ಗಾಣದ ಬೇಡ ಅಂದರು. 5 ಲೀಟ್ರು ಕಡಲೆಕಾಯಿ ಎಣ್ಣೆ ಅಂದರೆ ಶೇಂಗಾ ಎಣ್ಣೆ, 3 ಲೀಟ್ರು ಎತ್ತಿನ ಗಾಣದ ಕೊಬ್ಬರಿ ಎಣ್ಣೆ, ಎರಡೂ ಎತ್ತಿನ ಗಾಣ ತೊಗೊಂಡೋಗ್ತಾ ಇದ್ದಾರೆ.
ಇದು ನಾವು ಅಡುಗೆ ಊಟ ಮಾಡೋಕ್ಕೆ, ಇದು ಅಡುಗೆಗೆ ತೊಗೊಂಡೋಗಕ್ಕೆ, ಯಾಕಂದ್ರೆ ನೋಡಿ ನಾನು ಇಷ್ಟಪಟ್ಟಿದ್ದು ಎತ್ತಿನ ಗಾಣದ ಎಷ್ಟು ಯೂಸ್ ಐತೆ ಅಂತ. ಆಮೇಲೆ ಇದು ನನ್ನ ಮಗಳ ತಲೆಗೆ ಹಾಕೋಕ್ಕೆ, ನನಗಂತೂ ಹಾಕೊಳಕ್ಕಾಗಲ್ಲಣ್ಣ, ಇರೋದು ಒಂದು 4.
ಹಾಕೊಳ್ಳಿ ಒಂಚೂರು ಏನಾದ್ರು. 8 ಆಗ್ಬೋದು.
ಸೊ ಅದರಿಂದ ತುಂಬ thanks sir ನಿಮಗೆ.
Thank you sir.
Main important ಅಣ್ಣ ನಿಮ್ಮ ಕಡೆಯಿಂದನೇ ಒಂದು
ಹೌದಾ ಸರ್? ಆಲ್ the best, ಶುಭವಾಗಲಿ ನಿಮಗೆ, ಒಳ್ಳೇದಾಗಲಿ Sir.
Thank you sir.
ನಮ್ಮ ಮನೆಗೆ ಕೂಡ ನಾವು ಆನ್ಲೈನ್ ಆರ್ಡರ್ ಮಾಡ್ತೀವಿ, ಬರಲಿ.
ಒಳ್ಳೇದಾಗಲಿ ಸರ್.
ಖಂಡಿತ ಸರ್. Thank you sir.
so ನೀವು ನಿಮ್ಮ ಪತ್ನಿ ತುಂಬ ಕಷ್ಟಪಡ್ತೀರಿ, ಒಳ್ಳೇದಾಗಲಿ ಸರ್. ಒಳ್ಳೇದಾಗಲಿ, ಒಳ್ಳೇದಾಗಲಿ ಅಣ್ಣ, ಆಲ್ the best. ನೀವು ಬಳಸಿ, ನಿಮಗೂ ಒಳ್ಳೇದಾಗಲಿ.
Thank you ಅಣ್ಣ, thank you ಅಣ್ಣ, thank you.
ಆ್ಯಂಡ್ ಭಾಳ ಮುಖ್ಯ, ನೀವು ಯಾಕೆ ಗೊತ್ತಾ, ಫೀಡ್ಬ್ಯಾಕ್ ಹೇಳಿ ಅವ್ರಿಗೆ.
ಖಂಡಿತವಾಗ್ಲೂ ಸರ್, ಖಂಡಿತವಾಗ್ಲೂ. ಆಮೇಲೆ ಫೀಡ್ಬ್ಯಾಕ್ ಅಂತಲ್ಲ, ನಮಗೆ ಆನ್ಲೈನಲ್ಲಿ ಬುಕ್ ಮಾಡ್ತೀನಿ ನಾನು.
Sir ನೀವು ಒಂದು ಫೋನ್ ಮಾಡಿ ಹೇಳಿ ಸರ್, ತಲುಪಿಸ್ತೀನಿ.
ಸರ್, ನಿಮ್ಮ ಎಣ್ಣೆಗಳನ್ನ ತರಿಸ್ಕೊಳ್ಳೋದು ಹೇಗೆ?
ಸರ್, ಎರಡು ವಿಧಾನದಲ್ಲಿ ಆರ್ಡರ್ ಮಾಡ್ತಾರೆ ಗ್ರಾಹಕರು. ಒಂದು ವೆಬ್ಸೈಟ್ ಮೂಲಕ www.saraswatiorganics.com. Almost ಭಾರತದ ಮೊದಲನೇ ಇ ಕಾಮರ್ಸ್ ವೆಬ್ಸೈಟ್ ಅಂತ ಹೇಳ್ಬೋದು. ಗಾಣದ ಎಣ್ಣೆಗಳಿಗೆ, ಸಿರಿಧಾನ್ಯಗಳಿಗೆ ಮತ್ತು ಸಾವಯವ ಆಹಾರ ಪದಾರ್ಥಗಳಿಗೆ. 8 ವರ್ಷ ಕಂಪ್ನಿ ಶುರುವಾದಾಗಿಂದ ನಮ್ಮ ಕೈ ಹಿಡಿದಿರೋದೇ ನಮ್ಮ ವೆಬ್ಸೈಟು. ಅದ್ರ ಮೂಲಕ ಆರ್ಡರ್ ಮಾಡ್ತಾರೆ ಸರ್. ಅದ್ರ ಮೂಲಕ ಭಾರತದ ಮೂಲೆ ಮೂಲೆಗೆ ತಲುಪ್ತಾ ಇದೀವಿ. ಆಮೇಲೆ ನೋಡ್ಬೋದು ನೀವು, ಎಲ್ಲ ಆರ್ಡರ್ಗಳು ಪ್ಯಾಕ್ ಆಗುತ್ತೆ. ಇವತ್ತೇನು ಪ್ರೊಡಕ್ಷನ್ ಆಗಿದೆ, ಬಿಸಿಲಿಗೆ ಇಟ್ಟಿರ್ತೀವಿ. ಯಾವ್ದು ರೆಡಿ ಇದೆ ಆ ಬ್ಯಾಚು ಪ್ಯಾಕ್ ಆಗಿ ಗ್ರಾಹಕರ ಮನೆ ತಲುಪಕ್ಕೆ ರೆಡಿ ಆಗುತ್ತೆ. ಒಂದು ವೆಬ್ಸೈಟ್ ಮೂಲಕ, ಎರಡನೇದು ಫೋನ್ ಮೂಲಕ ಆರ್ಡರ್ ಮಾಡ್ಬೋದು, ನಾಲ್ಕನೇದು ವಾಟ್ಸಪ್ ಮೂಲಕ ಆರ್ಡರ್ ಮಾಡ್ಬೋದು ಸರ್. ಈ ಥರ.
ಸೊ ಈ ಥರ ನೀವು saraswatiorganics.com website ಅಥವಾ ಅವ್ರ ಫೋನ್ ನಂಬರ್, ವಾಟ್ಸಪ್ ನಂಬರ್ ಹೇಗಾದರೂ ಸರಿ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ ತಗೊಳ್ಳಿ. ಇಲ್ಲ ಚಿತ್ರದುರ್ಗ ಈ ಕಡೆ ಬಂದಾಗ ಹೋಗ್ತಾ ಇಲ್ಲೇ ಹೈವೇನಲ್ಲೇ ಇಲ್ಲಿ ಇಂಡಸ್ಟ್ರಿಯಲ್ ಏರಿಯಾದಲ್ಲಿ ಸಿಗುತ್ತೆ. ನಾನು ಲೊಕೇಶನ್ ಕೂಡ ಹಾಕಿರ್ತೀನಿ, ಬನ್ನಿ ವಿಸಿಟ್ ಮಾಡಿ ಒಂದು 5 ನಿಮಿಷ ನೋಡಿ, ನಿಮ್ಮ ಮಕ್ಳಿಗೆ ತೋರಿಸಿ ಎತ್ತಿನ ಗಾಣದ ಎಣ್ಣೆ ಹೇಗೆ ತಯಾರಾಗುತ್ತೆ ಅಂತ. ಗಾಣ ಅದೆಲ್ಲ ತುಂಬ ಅದ್ಭುತ ಅನಿಸುತ್ತೆ ಅವ್ರಿಗೆ. ತೋರಿಸಿ ತೊಗೊಂಡು ಹೋಗಿ ಮನೇಲಿ ಇಟ್ಕೊಂಡು ಖುಷಿ ಪಡಿ.
ಹಳೆ ಕಾಲದಲ್ಲಿ 80 ವರ್ಷ ಬದುಕೋರು, 100 ವರ್ಷ ಬದುಕೋರು ಅಂತ ಅನ್ನೋರು. ಯಾಕೆ ಬದುಕೋರಣ್ಣ?
ಏಕೆ?
ಇಂಥ ಒಳ್ಳೆ ಫುಡ್ ತಿಂದಣ ಅವರೆಲ್ಲ. ಮನೆ ಮುಂದೆ ಸೊಪ್ಪು ಬೆಳೆಯೋರು, ಇಂಥ ಗಾಣದ ಎಣ್ಣೆ ಯೂಸ್ ಮಾಡೋರು, ಕೆಮಿಕಲ್ ಬೇಸ್ಡ್ ಇರಲಿಲ್ಲ. ಅದರಿಂದ ನಾನು ಖುಷಿಯಾಗಿ ತೊಗೊಂಡೋಗ್ತಾ ಇದ್ದೀನಿ ಅಣ್ಣ.
ಸೂಪರ್. ಸೊ ಈಗ 80 ವರ್ಷ ಬದುಕುವ ನಮ್ಮ ಸಂಜು ಅವ್ರಿಗೆ ನೀವು ವಿಶ್ ಮಾಡಿ 80ನೇ ವರ್ಷದ ಹುಟ್ಟುಹಬ್ಬದ ಶುಭಾಶಯಗಳು ಕೋರಿ ಅವ್ರಿಗೆ.
Thank you ಅಣ್ಣ.